ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಇಂದಿನ ಸಂಚಿಕೆಗೆ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮೊಡನಿದ್ದಾರೆ ಒಬ್ಬರು ವಿಶೇಷ ಅತಿಥಿ, ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಹೊಂದಿದ ಜಾದೂಗಾರ ಕುದ್ರೋಳಿ ಗಣೇಶ್ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಬಹಳ ವಿಶೇಷ ಏನು ಅಂದರೆ, ಇವತ್ತು ಜಾದೂರಂಗದಲ್ಲಿ ಭಾರತದಲ್ಲಿ, ಅದು ಕರ್ನಾಟಕದಲ್ಲಿ ಅತ್ಯಂತ ಹೆಸರು ಮಾಡಿರ್ತಕ್ಕಂಥವರು, ಇಡೀ ಭಾರತದ ಗಮನವನ್ನು ಸೆಳೆದಿರತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದ, ನಮ್ಮ ಹೆಮ್ಮೆಯ ಕರ್ನಾಟಕದ ಸುಪುತ್ರ, ಕರಾವಳಿಯ ಭಾಗದ ಕುದ್ರೋಳಿ ಗಣೇಶ್ ಅವರು. ಸಚಿವರನ್ನೇ ಮಾಯ ಮಾಡಿರ್ತಕ್ಕಂಥ ಜಾದೂಗಾರ ಯಾರಾದರೂ ಇದ್ದರೆ ಅದು ನಮ್ಮ ಕುದ್ರೋಳಿ ಗಣೇಶ್ ಅವರು. ನಮ್ಮ DC ಅವರನ್ನ ವೇದಿಕೆಯಿಂದ ಮಾಯ ಮಾಡಿ ಗೋಲ್ ಗುಂಬಜ್ಜಿನಿಂದ ಪ್ರತ್ಯಕ್ಷ ಮಾಡಿರ್ತಕ್ಕಂಥ ಹೆಗ್ಗಳಿಕೆಗೆ ಪಾತ್ರರಾಗಿರ್ತವರು ಕುದ್ರೋಳಿ ಗಣೇಶ್ ಅವರು. ಹೀಗೆ ಅನೇಕ ರೀತಿಯ ಹೊಸ ಪ್ರಯೋಗಗಳನ್ನು ಪೆಟ್ಟಿಗೆಯಲ್ಲಿ ಹಾಕಿ, ಕೀ ಹಾಕಿ ಅವರನ್ನು ಸಮುದ್ರಕ್ಕೆ ಆ ಪೆಟ್ಟಿಗೆಯನ್ನು ಹೋಗಿದ್ರೆ ಆ ಪೆಟ್ಟಿಗೆ ಓಪನ್ ಆಗಿ ಆ ಸಮುದ್ರದಿಂದ ಬರುವಂಥ ಸ್ಫೋಟಿಸುವ ಒಂದು ದೃಶ್ಯದಿಂದಲೂ ಕೂಡ ಪ್ರತ್ಯಕ್ಷ ಆಗಿರ್ತಕ್ಕಂಥವ್ರು. ಅವರ ಬಗ್ಗೆ ಹೇಳಿದರೆ ಬಹಳ ದೀರ್ಘವಾಗಿರ್ತಕ್ಕಂಥ ಪರಿಚಯ ಇದೆ. ಅವರ ಮಾತಿನಲ್ಲಿ, ಅವರ ಕೈಚಳಕದಿಂದ ಅವರ ವ್ಯಕ್ತಿತ್ವವನ್ನು ಮತ್ತು ಅವರ ಕಲಾ ಜಾಣ್ಮೆಯನ್ನು ನಾವು ತಿಳಿದುಕೊಳ್ಬಹುದು. ಕುದ್ರೋಳಿ ಗಣೇಶ್ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಡಾಕ್ಟರ್ ಸದಾನಂದ ಪೆರ್ಲ ಅವರಿಗೆ ನಮಸ್ಕಾರ, ಹಾಗೂ Chandana ದ ಎಲ್ಲ ವೀಕ್ಷಕರಿಗೂ ಕೂಡ ನಿಮ್ಮ ಪ್ರೀತಿಯ ಜಾದೂಗಾರ ಕುದ್ರೋಳಿ ಗಣೇಶ್ ಮಾಡುವಂತ ನಲ್ಮೆ ನಮಸ್ಕಾರ.
ಭಾರತ ಜಾದುವಿನ ತವರು ಅಂತ ಹೇಳ್ತಾರೆ, ಹೌದಾ?
ಖಂಡಿತ. ನಾನು ಹೆಮ್ಮೆಯಿಂದ ಹೇಳ್ಕೊಳ್ಬಲ್ಲೆ ಅದನ್ನು. ತಾವು ತಮ್ಗೆ ಗೊತ್ತಿರಬಹುದು, ಭಾರತದಲ್ಲಿ ಜಾದುವಿನ ಮೂಲ ಹೆಸರು ಇಂದ್ರಜಾಲ ಅಂತ.
ಇಂದ್ರಜಾಲ
ಅದು ಹೇಗೆ ಹುಟ್ಟಿತ್ತು ಅನ್ನೋದನ್ನು ನಾನು ಒಂಚೂರು ತಿಳ್ಕೊಳ್ಳಿಕ್ಕೆ ಹೋದಾಗ ನನಗೆ ಗೊತ್ತಾಗಿದ್ದು ಏನು ಅಂತ ಹೇಳಿದ್ರೆ, ನಮ್ಮ ಪುರಾಣಗಳಲ್ಲಿ ಬರುವಂತ ಸ್ವರ್ಗದ ಅಧಿದೇವತೆ ಇಂದ್ರ ಮಾಯಾವಿದ್ಯೆಗಳಲ್ಲಿ ಪ್ರಖ್ಯಾತನಾಗಿದ್ದ ಅಂತ.
ಓಹೋ.
ಅಂದ್ರೆ ಈಗ ಯುದ್ಧ ಭೂಮಿಯಲ್ಲಿ ಇದ್ದಕ್ಕಿದ್ದಾಗೆ ಹಗಲಿದ್ದದನ್ನು ಕತ್ತಲೆ ಮಾಡೋದು, ಕಾಣದಾಗೆ ಮಾಡೋದು, ನೆಟ್ ಆಫ್ ಇಲ್ಯೂಷನ್ಸ್ ಅಂತ ಆಕ್ಚುಲಿ ಅದನ್ನು ಫಾರಿನರ್ಸ್ಗಳು ಇಂದ್ರನು ಬೀಸುವಂತ ಜಾಲವನ್ನು ಇಂದ್ರಜಾಲ ಅಂತ ಕರೀತಾರೆ. ಎಲ್ಲಿಂದ ನೋಡಿ ಅದು.
ಹೌದು.
ನಮ್ಮ ನಾಲ್ಕು ವೇದಗಳಲ್ಲಿ ಒಂದು ವೇದವಾಗಿರುವಂತ ಅಥರ್ವ ಅಥವಾ ಅಥರ್ವಣ ವೇದದಲ್ಲಿ 64 ಕಲೆಗಳ ಪಟ್ಟಿ ಅಂತ ಬರುತ್ತೆ.
ಅಥರ್ವಣ
ಅದ್ರಲ್ಲಿ ಎಲ್ಲವೂ ಇದೆ, ಸಂಗೀತ, ನಾಟಕ ಇತ್ಯಾದಿ, ವ್ಯಾಪಾರ ಗೀಪಾರ, ಪತ್ರಿಕೋದ್ಯಮ ಎಲ್ಲವೂ ಇದೆ. 63ನೇದನ್ನು ಇಂದ್ರಜಾಲ ಅಂತ ಹೆಸರಿಟ್ಟಿದ್ದಾರೆ.
63ನೇದು.
64ನೇದಕ್ಕೆ ಮಹೇಂದ್ರ ಜಾಲ ಅಂತ ಹೆಸರಿಟ್ಟಿದ್ದಾರೆ. ಮಹೇಂದ್ರ ಜಾಲ ಅಂತ ಹೇಳಿದ್ರೆ ಸಮ್ಮೋಹಿನಿ ವಿದ್ಯೆಗೆ, ಹಿಪ್ನಾಟಿಸಮ್ಗೆ ಸಂಬಂಧಪಟ್ಟದ್ದು.
ಓಹೋ.
ಅಲ್ಲಿಂದ ಉಲ್ಲೇಖ ಆಗಿದೆ. ಮತ್ತೊಂದು ಬಹಳ ವಿಶೇಷವಾಗಿರುವಂತಹ ಒಂದು ಉಲ್ಲೇಖ, ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತದಲ್ಲಿ ಸ್ವತಃ ಗಾರುಡಿಗನಾಗಿ ಅಣ್ಣ ಬಲರಾಮನ ಜೊತೆ ಸೇರಿಕೊಂಡು ಡೊಂಬರಾಟವನ್ನು, ಬೀದಿ ಬದಿಯ ಜಾದುಗಳನ್ನು ಮಾಡುವ ಮೂಲಕ ಭೀಮ ಮತ್ತು ಅರ್ಜುನನ ಅಹಂಕಾರವನ್ನು ಮುರಿದಿದ್ದ ಅನ್ನುವಂಥ ಒಂದು ಕಥಾನಕ ಶ್ರೀಕೃಷ್ಣ ಗಾರುಡಿ ಅಂತ ಬರುತ್ತೆ.
ಹೌದು, ನಾವು ಓದಿದ್ದೇವೆ ಅದನ್ನೆಲ್ಲ, ಪುರಾಣದಲ್ಲಿ ಕೇಳಿದ್ದೇವೆ.
ಈ ಗಾರುಡಿ ಅನ್ನುವಂಥದ್ದು ಜಾದು ವಿದ್ಯೆಗೆ.
ಹೌದು.
ಆಗ್ಲೇ ನಿಮಗೆ ಗೊತ್ತಾಗಿರ್ಬೇಕು ಅಂದ್ರೆ ಎಲ್ಲಿಂದ ಮೂಲ ಹೇಳಿ, ಎಷ್ಟು ಈ ಮಹಾಭಾರತ ಯಾವಾಗದ್ದು, ವೇದಗಳು ಯಾವಾಗದ್ದು.
ಹೌದು,
ಹಾಗಾಗಿ ಜಾದು ಅನ್ನುವಂಥ ಪರಿಕಲ್ಪನೆಯೇ ಹುಟ್ಟಿದಂತ ದೇಶ ಭಾರತ ಅಂತ ಹೇಳಿಕೆ ನಾನು ಹೆಮ್ಮೆ ಪಡ್ತೇನೆ. ಸತ್ಯವಾದ ಮಾತು.
ತುಂಬಾ ಒಳ್ಳೆಯ ಮಾತು. ಯಾಕಂತ ಹೇಳಿದ್ರೆ ಬಹಳ ದೊಡ್ಡ ಹಿನ್ನೆಲೆಯನ್ನು ಹೊಂದಿರತಕ್ಕಂಥದ್ದು ಅಂತ.
ಹೌದು.
ನೀವು ಈ ಜಾದುಗೆ ಆಕರ್ಷಣೆ ಆದದ್ದು ಹೇಗೆ ಅನ್ನೋದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀರಾ?
ನನ್ನೊಳಗೆ ವೈಜ್ಞಾನಿಕ ಮನೋಭಾವ ಬಹಳ ಸಣ್ಣ ವಯಸ್ಸಿಂದಲೇ ಇತ್ತು. ಅಂದ್ರೆ ಪ್ರಯೋಗಗಳನ್ನು ಮಾಡೋದು ವಿಜ್ಞಾನಕ್ಕೆ. 8ನೇ ಕ್ಲಾಸಲ್ಲಿದ್ದಾಗ ನನ್ನ ಹೈಸ್ಕೂಲ್ನ ಲೈಬ್ರರಿಯಲ್ಲಿ ಸಿಕ್ಕಿದಂತ ಒಂದು ಪುಸ್ತಕದಲ್ಲಿ ವಿವರಿಸಲಾದಂಥ ಸಣ್ಣ ಸಣ್ಣ ಜಾದುಗಳು, ಪೆನ್ಸಿಲು, ರಬ್ಬರು, ಇಂಥ ಜಾದುಗಳು, ಅದನ್ನು ಮಾಡೋ ಮೂಲಕ ನಾನು ಶುರು ಹಚ್ಚಿಕೊಂಡದು. ಕಾಲೇಜಿನ ದಿನಗಳಲ್ಲಿ ಮತ್ತೊಂದು ಪುಸ್ತಕ ಸಿಕ್ಕಿದ್ದು. ಡಿಗ್ರಿಯ ದಿನಗಳಲ್ಲಿ ನನಗೆ ಪ್ರದೀಪ್ ಸೂರಿ, ನನ್ನ ಗುರುಗಳ ಹೆಸರು ಅದು, ಅವರ ಹವ್ಯಾಸಿ ಜಾದೂಗಾರರು, ಅವರ ಪರಿಚಯ ಆಗಿ ಅವರು ನನಗೆ ಒಂದು ಸುಮಾರು 30-40 ಜಾದುಗಳನ್ನು ಹೇಳಿಕೊಟ್ಟದ್ದು.
ಓ,
ಇದು ನನ್ನ ಆರಂಭದ ಹಂತದಲ್ಲಿ ಜಾದೂ ಕಲ್ತಂತ ಕತೆ.
ಜಾದುವಿಗೆ ಪ್ರವೇಶ ಈ ರೀತಿ ಆಯ್ತು ಅಂತ.
ಹೌದು, ಹಾಗಾಯ್ತು.
ಈ ಜಾದೂನಲ್ಲಿ ಹೊಸ ಪ್ರಯೋಗ ಇತ್ತೀಚಿನ ನಿಮ್ಮ ಒಂದು ಸಂಶೋಧನೆ ಅಂತ ಹೇಳ್ಬೋದು.
ಹೌದು
ಶೋಧನಾತ್ಮಕ ಕಣ್ಣಿನ ಜಾದೂಗಾರ ಕುದ್ರೋಳಿ ಗಣೇಶನ ಕಣ್ಣಿನಲ್ಲಿ ಅರಳಿದಂಥದ್ದು ಬೇರೆ ಬೇರೆ ಮಾರ್ಗಗಳು, ಹೊಸ ಪ್ರಯೋಗ.
ಹೌದು ಹೌದು.
ಹೊಸ ಪ್ರಯೋಗದಲ್ಲಿ ಯಾವುದು ಬಹಳ ಮುಖ್ಯವಾಗಿರ್ತಕ್ಕಂಥ?
ಇಡೀ ನನ್ನ ಬದುಕಿನ ಹೊಸ ಪ್ರಯೋಗವೇ ಜಾದುವಿನ ಜೊತೆ ಜಾನಪದವನ್ನು ಸೇರಿಸಿದ್ದು.
ಹೌದು.
ನೋಡಿ, ನನಗೆ ಕಾಲೇಜಿನ ದಿನಗಳಲ್ಲಿ ಜಾದು ಅನ್ನೋದು ಅಂದ್ರೆ ಸಾಮಾನ್ಯವಾಗಿ ನಮಗೆ ಆಗ ಎಲ್ಲ ಕಡೆ ನೋಡ್ಲಿಕ್ಕೆ ಸಿಗ್ತಿದ್ದಂಥ ಜಾದು ಯಾವುದು ಅಂತ ಹೇಳಿದ್ರೆ, ಬರ್ತ್ಡೇ ಕಾರ್ಯಕ್ರಮಗಳಲ್ಲಿ ಜಾದೂಗಾರ ಬಂದು ಹೂ ತೆಗೆಯುವುದು, ಹಣ್ಣು ತೆಗೆಯುವುದು, ಹಕ್ಕಿ ತೆಗೆಯುವುದು.
ಹ್ಮ್ ಹ್ಮ್
ಜಾದುವನ್ನು ಒಂದು ಕಲೆಯಾಗಿ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯವೇ ಇರದಿದ್ದಂಥ ಸಂದರ್ಭ ಇತ್ತು ನಾನು ಕಾಲೇಜಿನ ದಿನಗಳಲ್ಲಿ ಇದ್ದಾಗ.
ಹ್ಮ್
ಅದಕ್ಕೊಂದು ಪರಿಪೂರ್ಣತೆ ಅಂತ ಇರಲಿಲ್ಲ. ಏನೋ ಬರ್ತಾರೆ, ಜಾದು ಮಾಡ್ತಾರೆ, ಹೋಗ್ತಾರೆ.
ಹ್ಮ್
ನಿಮ್ಮ ಮಾಹಿತಿಗೆ ನಾನು ನನ್ನ BCom degree ಮುಗಿಸ್ಕೊಂಡು ಕೆನರಾ ಕಾಲೇಜು ಮಂಗಳೂರಲ್ಲಿ ನಾನು 3 ವರ್ಷ ಪತ್ರಕರ್ತನಾಗಿ ದುಡಿದಿದ್ದೆ ಮುಂಗಾರು ಪತ್ರಿಕೆಯಲ್ಲಿ.
ಓಹೋ.
ಆ ಸಂದರ್ಭದಲ್ಲಿ ಪತ್ರಿಕೋದ್ಯಮದ ಆ ಒಂದು ನನ್ನ ಕೆಲಸದ ಜೊತೆ ಜೊತೆಗೆ ನಾನು ಮಾಡಿದಂಥ ಒಂದು ದೊಡ್ಡ ಕೆಲಸ ಜಾದುವಿಗೆ ಏನು ಬೇಕಾಗಿದೆ ಭಾರತದಲ್ಲಿ ಅನ್ನುವಂಥದ್ದು.
ಹಾಂ ಹಾಂ
ಆಗ ನನಗೆ ಗೊತ್ತಾಗಿದ್ದು ಏನು ಅಂತ ಹೇಳಿದ್ರೆ, ಮಣ್ಣಿನ ಗುಣ ಯಾವುದ್ರಲ್ಲಿರುತ್ತೆ, ನವರಸ ಪೂರ್ಣತೆ ಯಾವುದ್ರಲ್ಲಿರುತ್ತೆ, ಅದು ಹೃದಯಕ್ಕೆ ಮುಟ್ಟುತ್ತೆ ಅಂತ.
ಹಾಂ ಹಾಂ ಹಾಂ
ಆಗ ನನಗೆ ನನ್ನ ಮೊದಲನೇ ಪ್ರಯೋಗ ಅರಳಿದ್ದು ತುಳುನಾಡು ತುಡರು ಚೆಂಡು ಅಂತ ಒಂದು ರಾಷ್ಟ್ರ ಪ್ರಶಸ್ತಿ ವಿಜೇತ ಜಾದು.
ಹಾಂ ಓಹೋ. ಹಾಂ, ಒಂದು ಜಾನಪದ.
ಹೌದು, 6 ನಿಮಿಷದ ಜಾದು, ಬಹಳ ಹತ್ತಿರದಿಂದ ಸಮೀಪದಿಂದ ತೋರಿಸುವಂತ ಕ್ಲೋಸಪ್ ಮ್ಯಾಜಿಕ್ ಅಂತ.
ಹಾಂ
ತ್ರಿವೆಂಡ್ರಮಲ್ಲಿ ನಡೆದಂತ ಈ ಕಾರ್ಯಕ್ರಮದಲ್ಲಿ ಒಂದು 100 ಜನ ಸ್ಪರ್ಧಿಗಳು 4 ವಿಭಾಗಗಳಲ್ಲಿ ಮೊದಲನೇ ಸ್ಥಾನ ಬರ್ತಾರೆ.
ಹ್ಮ್
ನಾನು ಒಬ್ಬ ಅದರಲ್ಲಿ. ತಿರ್ಗಾ ಈ 4 ಮೊದಲನೇ ಸ್ಥಾನ ಬಂದಿರುವಂತ ಜಾದೂಗಾರಿಗೆ ಮತ್ತೆ ಸ್ಪರ್ಧೆ, ಟಾಪ್ ಆಫ್ the top, ದೊಡ್ಡ ಸ್ಕೂಟರ್ ಬಹುಮಾನ ಎಲ್ಲ ಸಿಕ್ಕಿದ್ದು, ಬಹಳ ದೊಡ್ಡ.
ಅವರ ಮಧ್ಯೆ ಸ್ಪರ್ಧೆ. ಹಾಂ ಹಾಂ
ಅದಕ್ಕೆ ಪ್ರದರ್ಶನ ಮಾಡಲಾದ ಜಾದು ಈ ಜಗತ್ತಿನ ಅತ್ಯಂತ ಪುರಾತನ ಜಾದು. ಅದಕ್ಕೆ ಸಂಪೂರ್ಣವಾಗಿ ಹೊಸ ರೀತಿಯಿಂದ ಮಾಡಿದ್ದು. ಪಾರ್ದನ ಹಾಡ್ಕೊಂಡು ಡೆನ್ನ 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 ಡೆನ್ನಿಯೇ ತುಳುನಾಡ ಸೀಮೆದ ತುಡರುದ ಚೆಂಡುದ ಅರಗು ಬೂಂದು ಏ ಅಂತ ಹಾಡಿಕೊಂಡು ಚೆಂಡು ಮಾಯ ಆಗುದು, ಬಣ್ಣ ಬದಲಾಯಿಸೋದು, ಚೆಂಡು ಹೋಗಿ ಅಡಕೆ ಆಗುದು, ಅಡಕೆ ಹೋಗಿ ಅಕ್ಕಿ ಆಗುದು, ಅಕ್ಕಿ ಹೋಗಿ ನೀರಾಗುದು, ಇಂಥದ್ದೆಲ್ಲ ಚಮತ್ಕಾರಗಳು ಎದುರು ಎದುರುಗಡೆನೆ ನಡೆಯುವಂಥದ್ದು.
ಹಾಂ ಹಾಂ
ಅದರ ಜನಪದದ ಸೊಲ್ಲಿಗೆ, ಭಾರತೀಯ ಆ ಗುಣಕ್ಕೆ ಪ್ರೇಕ್ಷಕರು ಫಿದಾ ಆಗಿಬಿಟ್ರು ಪೆರ್ಲಾವರೆ. ಆ ದಿವಸ ಟ್ರಿವೆಂಡ್ರಮಲ್ಲಿ ಸುಮಾರು 1000 ಜನ ಜಾದೂಗಾರರ ಬಾಯಲ್ಲಿ ಆ ತುಳುವಿನ ಪಾಡ್ದನವೇ ಡೆನ್ನಾನ ಡೆನ್ನಾನ ಡೆನ್ನ ಡೆನ್ನಿಯೇ. ಆಗ ನನಗೆ ಗೊತ್ತಾಯ್ತು, ಜಾದುವಿಗೆ ಜನಪದ ಸೇರ್ಪಡೆ ಆದಾಗ ಅದು ಶುದ್ಧ ಭಾರತೀಯ ಕಲೆ ಆಗುತ್ತೆ ಅಂತ. ಅದೇ ಸಂದರ್ಭದಲ್ಲಿ ನನಗೆ ಇನ್ನೊಂದು ಸ್ಪರ್ಧೆ ಬಂತು. ಆಗ ನಾನು ತುಳುನಾಡಿನ ದೈವಾರಾಧನೆ ಅಥವಾ ಭೂತಕೋಲ ಅಂತ ಹೇಳ್ತೇವೆ, ಅದರ ಮಾಂತ್ರಿಕ ಅಂಶಗಳನ್ನು, ಅದಕ್ಕೆ ಏನು ಅಪಚಾರ ಬರದ ಹಾಗೆ ಜಾದುವಿನ ಜೊತೆ ಸಮ್ಮಿಲನಗೊಳಿಸಿ ಕೇವಲ 10 ನಿಮಿಷದಲ್ಲಿ ಪ್ರತ್ಯಕ್ಷ ಆಗುದು, ಮಾಯ ಆಗುದು, ಸ್ಥಾನಪಲ್ಲಟ ಆಗುದು, ದೈವ ಪಾತ್ರಧಾರಿಯೇ ನಾನಾಗುದು, ಗಾಳಿಯಲ್ಲಿ ತೇಲೋದು, ಮಾಯ ಆಗುದು, ಇಂಥದ್ದೆಲ್ಲ ವಿಚಿತ್ರ ಚಮತ್ಕಾರಗಳನ್ನು ಹೊಂದಿದ್ದಂತ ಒಂದು 10 ನಿಮಿಷದ ಜಾದು ರಾಷ್ಟ್ರ ಪ್ರಶಸ್ತಿಯನ್ನು ಮತ್ತೆ ಪಡ್ಕೊಳ್ತು.
ಹೌದು, ಒಂದು ಖಾಸಗಿ ಚಾನೆಲ್ ನಲ್ಲಿ ಬಂತದು.
ಹೌದು. ಅಲ್ಲಿಂದ ಜಾದುವಿನ ಜೊತೆ ಜಾನಪದವು, ಜೊತೆಗೆ ರಂಗಭೂಮಿ ಅಂದ್ರೆ ನನಗೆ ಬಹಳ ಪ್ರೀತಿ. ಅಂದ್ರೆ ಇದೆಲ್ಲ ಮಾಡಬೇಕಿದ್ರೆ ರಂಗಭೂಮಿ ಬೇಕು, ಜೊತೆಗೆ ಸಂಗೀತ, ಈ ನಾಲ್ಕರ ಮಿಶ್ರಣ ಮಾಡಿ ಮಾಡಿರುವಂತಹ ವಿಸ್ಮಯ ಜಾದು ನನ್ನ ಬದುಕಿನ ಅತ್ಯಂತ ದೊಡ್ಡ ಪ್ರಯೋಗ ಸರ್.
<laughs> ಇದು ಮೂಲಭೂತವಾಗಿ ನೀವು ಈ ಜಾನಪದ ರಂಗ ಪ್ರಯೋಗಗಳಿಂದ ಆರಿಸಿಕೊಂಡಂತ ಭಾಗವನ್ನು ಜಾದುವಿನಲ್ಲೂ ಕೂಡ ಆಗ್ತದೆ ಅನ್ನೋದನ್ನ ಜನತೆಗೆ ತೋರಿಸಿಕೊಟ್ಟಿದೆ.
ಅದು ಬಹಳ ಸಂಕೀರ್ಣ, ಅದು ವೇಷಕ್ಕೋಸ್ಕರ ವೇಷ ಹಾಕುವುದಲ್ಲ, ತಾವು ಗಮನಿಸಬೇಕು.
ಹೌದು
ಇದು ಸುಮ್ಮನೆ ಏನೋ ಭೂತಕೋಲ ತರೋದು ಮತ್ತೊಂದು ಯಕ್ಷಗಾನ ತರೋದು ಅಲ್ಲ.
ಹೌದು ಹೌದು, ಅಲ್ಲ, ಹೌದು
ಅದರಲ್ಲಿ ಜಾದು ಅಂಶ ಎಲ್ಲಿ ಸಮ್ಮಿಲನ ಆಗುತ್ತೆ ಅದನ್ನು ಪರಿಪೂರ್ಣತೆ ಮಾಡಿದಾಗ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಜಾದುವಿಗೆ ನಾನು ನಿಮ್ಗೆ ಹೇಳಿದೆ, ಇದನ್ನ ಯಾರು ಅಪಾರ್ಥ ಮಾಡ್ಕೊಳ್ಬಾರ್ದು. ಪರಿಪೂರ್ಣತೆ ಒಂದು ಕಲೆಯ ಸ್ಥಾನಮಾನ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಅದರ ಒಳಗಡೆ ಸಂಶೋಧನಾತ್ಮಕ ಕೆಲಸ ಆದಾಗ.
ಹೌದು,
ನನಗೆ ನವ್ಯ ನಾಟಕಗಳ ಬಹಳ ದೊಡ್ಡ ನಾನು ಪ್ರೇಮಿ.
ಹ
ನಾನು ನೋಡುವಾಗ ನನ್ನ ಜಾದುವಿಗೂ ಒಬ್ಬ ರಂಗ ನಿರ್ದೇಶಕ, ಒಬ್ಬರು ಕಲಾ ನಿರ್ದೇಶಕರು, ಅದಕ್ಕೆ ಲೈಟ್, ಅದಕ್ಕೆ ಪ್ರಸಾದನ, ಅದಕ್ಕೆ ವಸ್ತ್ರಾಲಂಕಾರ ಬೇಕು ಅಂತ ನಾನು ಆಸೆ ಪಟ್ಟೆ. ಯಾಕೆ ನಾನು ರಂಗಭೂಮಿಯನ್ನು ಬಹಳ ಹಚ್ಚಿಕೊಂಡವನು.
ಹ
ಹಾಗಾಗಿ ನಮ್ಮ ತಂಡ ವಿಸ್ಮಯ ನೋಡಿ, ನನ್ನ ರಂಗ ನಿರ್ದೇಶಕರು ನಮ್ಮ ನಾಡಿನ ಹೆಮ್ಮೆಯ ನಿರ್ದೇಶಕ ಜೀವನ್ ರಾಮ್ ಸುಳ್ಯ ಅವರು, ನನ್ನ ಕಲಾ ನಿರ್ದೇಶಕರು ಗೋಪಾಡ್ಕರ್ ಅನ್ನುವಂಥ ಬಹಳ ದೊಡ್ಡ ಪ್ರಸಿದ್ಧ ಕಲಾವಿದರು, ನನ್ನ ಕಾರ್ಯಕ್ರಮಕ್ಕೆ ಸಂಗೀತ ನೀಡಿದವರು ಶೀನಾ ನಾಡೋಳಿ ಮತ್ತು ಮೈಮ್ ರಾಮದಾಸ್ ಅನ್ನುವಂಥ ಕಲಾವಿದರು.
ಹೌದು,
ಮತ್ತೆ ನನ್ನ ತಂಡದಲ್ಲಿ ಅಲ್ಲಿವರೆಗೆ ಜಾದೂಗಾರನ ತಂಡದ ಕಲಾವಿದರು ಅಂತ ಹೇಳಿದ್ರೆ ಅಸಿಸ್ಟೆಂಟ್ಸ್ಗಳು, ತರೋದು ಕೊಡೋದು ಅಷ್ಟೇ ಬಿಟ್ರೆ ನನ್ನ ತಂಡದಲ್ಲಿ ನಟ ನಟಿಯರಿದ್ರು ಇದ್ದಾರೆ.
ಓಹೋ ಓ.
ಹಾಗಾಗಿ ನಮ್ಮ ತಂಡ ಒಂದು ನವ್ಯ ನಾಟಕದ ಒಂದು ಪರಂಪರೆಯಿಂದ ಬೆಳೆದು ಬಂದಂತಹ ಒಂದು ಕಲಾ ಪ್ರಕಾರವಾಗಿ ಕಂಡು ಅದಕ್ಕೊಂದು ಆ ಒಂದು ವಿದ್ವತ್ ಪೂರ್ಣತೆ ಬಂತು. ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಅಲ್ಲಿವರೆಗೆ ಬರೀ ಜಾದು ಅಂದ್ರೆ ಮಕ್ಕಳಿಗೋಸ್ಕರ ರೀ ಅಂತ ಇದ್ದ ಸಮಯದಲ್ಲಿ ಜನ ಅವರಾಗಿ ಎದ್ದು ಬಂದು ಎಲ್ಲ ಸ್ತರದವರು, ಎಲ್ಲ ನೀವೇನು ಮೇಲ್ಸ್ತರ ಕೆಳಸ್ತರ, ಬುದ್ಧಿವಂತರು ಕಲಾವಂತರು ಯಾರನ್ನು ಹೇಳ್ತೀರಿ, ಎಲ್ಲರೂ ಬಂದು ಸಭಾಂಗಣದಲ್ಲಿ ತುಂಬಿ ತುಳುಕಿ ನಮ್ಮ ಕಾರ್ಯಕ್ರಮ ನೋಡಿ ಮೆಚ್ಚಿ ಅಹುದು ಅಂತ ಹೇಳಿದ್ರು.
Kudroli Ganesh ಅವರು ತಾವು ಮಾತಾಡುವಾಗ ಒಂದು ಮಾತನ್ನು ಹೇಳಿದ್ರಿ, ನನಗೆ ಈ ಜಾದು ಮತ್ತು ವೈಜ್ಞಾನಿಕ ಸತ್ಯ ಇದನ್ನು ಬ್ಲೆಂಡ್ ಮಾಡಿ ಇದು ಒಂದು ಕೂಡ ವೈಜ್ಞಾನಿಕದ ಹಿನ್ನೆಲೆಯಲ್ಲಿ ಇದೆ ಅಂತ ಹೇಳುವುದನ್ನು ತಾವು ತೋರಿಸಿಕೊಟ್ಟಿದ್ದೀರಿ, ಹೌದಾ?
ಹೇಳಿ. ಹೌದು, ಖಂಡಿತ. ಜಾದು ಅನ್ನುವಂಥದ್ದು, ಜಾದೂಗಾರ ಅನ್ನುವವನು ಒಂದು ನಾಟಕದ ಪಾತ್ರಧಾರಿ ಇದ್ದ ಹಾಗೆ.
ಈಗ ನಮಗೆ ಯಾವುದೋ ಒಂದು ಸಿನಿಮಾ ನಾಟಕದಲ್ಲಿ ಯಾರೊಬ್ಬ ಪಾತ್ರಧಾರಿ ಅವನಿಗೆ ಕೊಟ್ಟಿರುವಂಥ ಪಾತ್ರವನ್ನು ಪೂರ್ಣವಾಗಿ ಅನುಭವಿಸಿದಾಗ, ಅಂದ್ರೆ ಪಾತ್ರದ ಒಳಗಡೆ ಇಳಿದಾಗ, ಆಗ ನಮಗೆ ಆ ಒಂದು ಸನ್ನಿವೇಶದಲ್ಲಿ ನಟ ಕಾಣುವುದಿಲ್ಲ, ನಟ ಮಾಡಬೇಕಾಗಿದ್ದ ಪಾತ್ರ ಕಾಣುತ್ತದೆ. ಅದು ಪರಕಾಯ ಪ್ರವೇಶ.
ಪರಕಾಯ ಪ್ರವೇಶ.
ಅದು ಯಾವುದು ಐತಿಹಾಸಿಕ ವ್ಯಕ್ತಿ ಆಗಿರ್ಬೋದು ಅಥವಾ ಯಾವುದೊಂದು ಪಾತ್ರ ಆಗಿರ್ಬೋದು.
ಹೌದು
ಅದೇ ರೀತಿ ಜಾದೂಗಾರನಾದವನು ಜಾದೂಗಾರ. ಈಗ ನನ್ನಲ್ಲಿ ಯಾವುದೇ ಅತಿ ಮನುಷ್ಯ ಶಕ್ತಿ ಇಲ್ಲ.
ಹೌದು.
ಜಾದೂ ಅನ್ನುವಂಥದ್ದು ಕೇವಲ ಕೈಚಳಕ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಅಪ್ಪಟ ವೈಜ್ಞಾನಿಕ ಕಲೆ.
ಓಹೋ.
ಸಂಗೀತ, ನಾಟಕ, ನೃತ್ಯ ಇದಕ್ಕೆಲ್ಲ ಎಷ್ಟು ಅಭ್ಯಾಸ ಬೇಕೋ ಅದಕ್ಕಿಂತ 10 ಪಾಲು ಜಾಸ್ತಿ ಅಭ್ಯಾಸ ಮಾತ್ರ ಈ ಕಲೆ ಬೇಡ್ತದೆ. ಬಿಟ್ರೆ ಇದರಲ್ಲಿ ಭಾನಮತಿ ಪವಾಡಗಳು ಇಲ್ಲ. ಆದ್ರೆ ನಾನು ಅದು ಇಲ್ಲದಿದ್ರೂ ಕೂಡ ಜಾದೂಗಾರನ ಪಾತ್ರ ಏನೀಗ ನಾಟಕದಲ್ಲಿ ಬಂದ್ಬಿಟ್ರೆ ನಾನು ಜಾದೂಗಾರ ಅನ್ನುವಂಥ ಆ ಮನೋಸ್ಥಿತಿಯನ್ನು ನಾನು ಇಟ್ಕೊಂಡ್ರೆ ಆಗ ನನ್ನ ಕೈಯಲ್ಲಾಗಿರುವಂಥ ಜಾದೂಗಳು ಎದುರುಗಡೆ ಕೂತಿರುವಂಥ ಪ್ರೇಕ್ಷಕನಿಗೆ ಜಾದುವಾಗಿ ಕಾಣುತ್ತೆ. ಇದು ಸೈಕಾಲಜಿ. ಸೊ ಒಬ್ಬ ಒಳ್ಳೆಯ ಜಾದೂಗಾರ ಯಾವಾಗ ಆಗ್ತಾನೆ ಅಂತ ಹೇಳಿದ್ರೆ ಆ ಪರಿಪೂರ್ಣತೆಗೆ ಆ ನಟನೆಯನ್ನು ಹೋಲಿಸಿಕೊಂಡಾಗ ವೈಜ್ಞಾನಿಕವಾಗಿರುವಂಥದ್ದೇ ಕಲೆ. ಆದರೆ ರಂಗದ ಮೇಲೆ ಅದನ್ನು ಎಳೆದಾಗ ಭ್ರಮೆಯ ಪ್ರಪಂಚವನ್ನು ಕ್ಷಣಕಾಲಕ್ಕಾದರೂ ನಿಮ್ಮ ಮನಸ್ಸಲ್ಲಿ ಉಂಟು ಮಾಡಿ ನಿಮ್ಮ ಮನಸ್ಸಿನ ಆಳಕ್ಕೆ ಇಳಿದು ವಿಸ್ಮಯ ಭಾವವನ್ನು ಪ್ರಕಟ ಮಾಡುವಂಥದ್ದು ಜಾದೂಕಲೆ.
ಸರ್, ಇತ್ತೀಚೆಗೆ ತಾವು ಮಾಡಿದ ಪ್ರಯೋಗಗಳಲ್ಲಿ ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥದ್ದು ಶಿಕ್ಷಣಕ್ಕಾಗಿ ಜಾದು, ಬಹಳ ವಿಶೇಷ ಇದು.
ಹೌದು
ಈ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಿ.
ನೋಡಿ, ಯಾವುದೇ ಜಾದೂಗಾರನ ಪ್ರಪ್ರಥಮ ಪ್ರೇಕ್ಷಕ ಅಥವಾ ಪ್ರೇಕ್ಷಕರು ಮಕ್ಕಳು.
ಹಾಂ ಹಾಂ ವಿದ್ಯಾರ್ಥಿಗಳು. <laughs>
ಈ ಮಕ್ಕಳು ಜಾದುವನ್ನು ನೋಡಿ ಅವರ ಮುಖದಲ್ಲಿ ಪ್ರಕಟ ಆಗುವಂತ ಒಂದು ಅಚ್ಚರಿ ಭಾವ ನೋಡಿ, ಅದು ಕೊಡುವಂತ ಆನಂದ ನೋಡಿ, ಅದು ಬೇರೆ ಯಾರ ಜೊತೆನೂ ಸಿಗಲ್ಲ ಅದು.
ಹಾಂ ಹಾಂ ಹೌದು.
ಈ ಮಕ್ಕಳು ಜಾದೂಗಾರನನ್ನೊಂದು ಹೀರೋ ಆಗಿ ಸ್ವೀಕಾರ ಮಾಡ್ತಾರೆ.
ಹ್ಞೂ
ಅವರ ಕಣ್ಣಿಗೆ ನಾವೊಂಥರ ಫಿಲ್ಮ್ ಸ್ಟಾರ್ ಇದ್ದಾಗೆ, ಕ್ರಿಕೆಟ್ ಸ್ಟಾರ್ ಇದ್ದಾಗೆ ಅವರು ನಮ್ಮ ಮಾತನ್ನು ಕೇಳ್ತಾರೆ.
ಹೌದು. ಹಾಂ
ಈಗ ನೋಡಿ, ನೀವು ಮಕ್ಕಳು ನೋಡಿರ್ಬೋದು, ನೀವು ಮಕ್ಕಳಿಗೆ ಏನಾದರೂ ಹಿತವಚನ ಕೊಡಬೇಕಿದ್ರೆ ಈ ಅಡ್ವರ್ಟೈಸ್ಮೆಂಟ್ ಕಂಪನಿಯವರು ಅಥವಾ ಯಾವುದೇ ಇದು ಫಿಲ್ಮ್ ಸ್ಟಾರ್ಗಳನ್ನು, ಕ್ರಿಕೆಟ್ ಸ್ಟಾರ್ಗಳನ್ನು ಬಳಕೆ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಕೇಳ್ತಾರೆ.
ಹಾಂ
ಈ ಬರೀ ನೀನು ಅದು ಮಾಡಬೇಡ ಇದು ಮಾಡಬೇಡ ಅಂತ ಯಾರು ಕೇಳಲ್ಲ. ಸೊ ನಾನು ಈ ಅಂಶ ನನಗೆ ಹೊಳೀತು ಒಂದು ದಿವಸ ಏನು ಅಂತ ಹೇಳಿದ್ರೆ, ಮಕ್ಕಳು ಹೇಗಿದ್ರು ಖುಷಿ ಪಡ್ತಾರೆ ಜಾದುವನ್ನು.
ಹೌದು.
ಅವರ ಮನಸ್ಸನ್ನು ಗೆಲ್ಲುವ ಮೂಲಕ ಬರೀ ಜಾದುವಿನ ರಂಜನೆ ಮಾತ್ರ ಅಲ್ಲದೆ ಅವರ ಮನೋವಿಕಾಸಕ್ಕೆ ಬೇಕಾಗಿರುವಂಥ ವಿಚಾರಗಳನ್ನು ಹೇಳ್ಬೋದೇ ಅಂತ. ಆಗ ಸುಮಾರು 35 ವರ್ಷಗಳ ಹಿಂದೆ ಹುಟ್ಟಿಕೊಂಡಂಥ ಕಾರ್ಯಕ್ರಮ ಶಿಕ್ಷಣಕ್ಕಾಗಿ ಜಾದು, ಸಂತಸ ಕಲಿಕೆ ಮೇಲೆ ಆಧಾರಿತವಾಗಿರುವಂಥ ಜಾದೂ ಪ್ರಯೋಗ.
ಹ್ಞೂ ಓಹೋ. ಹ್ಞೂ
ನಾನು ಉದಾಹರಣೆಗೆ ನಿಮಗೆ ಅದನ್ನು ಒಂದು ಪ್ರಯೋಗದ ಮೂಲಕ ತೋರಿಸೋದಿದ್ರೆ, ಮಕ್ಕಳಿಗೆ ನಗುವಂತಹ ಅದ್ಭುತಗಳನ್ನು ಈ ಕಾರ್ಯಕ್ರಮ ಕೊಡುತ್ತೆ, ಜೊತೆಗೆ ವಿಚಾರಗಳನ್ನು ಕೂಡ ಕೊಡುತ್ತೆ.
ಹ್ಞೂ
ಉದಾಹರಣೆಗೆ ಇಲ್ಲಿ ನೋಡಿ, ನಾನು ಮಕ್ಕಳಿಗೆ ಕತೆ ಹೇಳ್ತೇನೆ. ಈ ಕತೆ ಒಂದು ಶಾಲೆ 3 ಜನ ವಿದ್ಯಾರ್ಥಿಗಳ ಕತೆ. ಇದು ಮೊದಲನೇ ವಿದ್ಯಾರ್ಥಿ, ಸುಮ್ಮನೆ ಹೆಸರಿಗೆ ರಮೇಶ್, ಇದು ಎರಡನೇ ವಿದ್ಯಾರ್ಥಿ ಮಹೇಶ್, ಮತ್ತು ಇದು ಮೂರನೇ ವಿದ್ಯಾರ್ಥಿ ದಿನೇಶ್ ಅಂತ. ನಾನು 3 ಜನರನ್ನ ಒಂದೇ ರೀತಿ 3 ಹಗ್ಗಗಳ ಸಹಾಯದಿಂದ ಯಾಕೆ ತೋರಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ 3 ಜನರ ಬುದ್ಧಿಮತ್ತೆ ಅಂದ್ರೆ ಕಲಿಯುವಂತ ಸಾಮರ್ಥ್ಯ ಒಂದೇ ರೀತಿ.
ಹಾಂ
ಆದ್ರೆ ವ್ಯತ್ಯಾಸ ಏನಂತ ಹೇಳಿದ್ರೆ, ರಮೇಶ್ ಶಾಲೆಯಲ್ಲಿ ಟೀಚರ್ ಹೇಳ್ಕೊಡುವಂಥ ಪಾಠಗಳನ್ನು ಗಮನವಿಟ್ಟು ಕೇಳೋದು, ಹೋಮ್ವರ್ಕ್ ಮಾಡೋದು, ಎಷ್ಟು ಆಟ ಆಡಬೇಕು ಅಷ್ಟೇ ಆಟ ಆಡೋದು. ಅಂದ್ರೆ ಒಂದೇ ಮಾತಲ್ಲಿ ಹೇಳಬೇಕಿದ್ರೆ ಓದಿನ ಬಗ್ಗೆ ಆತ ಗಮನ ಇಟ್ಟಿದ್ದ.
ಹಾಂ
ಎರಡನೇ ವಿದ್ಯಾರ್ಥಿಯಾದ ಮಹೇಶನ್ ಕೂಡ ಅಷ್ಟೇ, ಓದೋದು, ಹೋಮ್ವರ್ಕ್ ಮಾಡೋದು, ಎಷ್ಟು ಬೇಕಷ್ಟು ಆಟ ಆಡೋದು ಎಲ್ಲ ಮಾಡ್ತಿದ್ದ. ಆದರೆ ಇಲ್ಲಿ ನಾನು ಮಕ್ಕಳಿಗೆ ಹೇಳುವಂಥ ಕಥೆಯಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಇದು ಮೂರನೇ ವಿದ್ಯಾರ್ಥಿ ಅಂತ ದಿನೇಶ್ನ ಬಗ್ಗೆ. ದಿನೇಶ್ ಮಹಾ ಸೋಮಾರಿ, ಪಾಠ ಕಲಿಯುವುದೇ ಇಲ್ಲ, ಹೋಮ್ವರ್ಕ್ ಮಾಡೋದೇ ಇಲ್ಲ. ಮನೆಗೆ ಬಂದ ಕೂಡಲೇ ಅಪ್ಪ ಅಮ್ಮನ ಮೊಬೈಲ್ ಹಿಡ್ಕೊಳ್ಳೋದು, ಗೇಮ್ ಮಾಡೋದು, ಗೇಮ್ ಮಾಡೋದು, ರೀಲ್ಸ್ ನೋಡೋದು, ಟೈಮ್ ಪಾಸ್, ಯಾವಾಗ ನೋಡಿದ್ರೆ ಆಟ ಆಡೋದು. ಸ್ವಲ್ಪ ದಿನದ ನಂತರ ಶಾಲೆಯಲ್ಲಿ ಪರೀಕ್ಷೆ ಬಂತು, ಟೆಸ್ಟ್, ಅದು ಮೊದಲನೇ ಟೆಸ್ಟ್. ಆ ಮೊದಲನೇ ಟೆಸ್ಟ್ ಅಲ್ಲಿ ಮಾರ್ಕ್ ಬಂದಾಗ ಮೊದಲನೇ ಹುಡುಗ ರಮೇಶ ಕಷ್ಟಪಟ್ಟಿದ್ದ ನೋಡಿ, ಆ ಫೋಕಸ್ ಆಗಿದ್ದ, ಅವನಿಗೆ ಮಾರ್ಕ್ ಸಿಕ್ತು, ತುಂಬಾ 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 ಮಾರ್ಕ್ ಸಿಕ್ತು.
ಹೌದೌದು ಹೌದು,
ಆತ ಕ್ಲಾಸಿಗೆ ಫಸ್ಟ್. ನೋಡಿ ಎಷ್ಟು ಮಾರ್ಕ್ ಸಿಕ್ತು ನೋಡ್ರಿ ಪೆರ್ಲ ಅವರೇ.
ಎತ್ತರ ಆಗಿದೆ.
ಆ ಮಹೇಶನಿಗೆ ಕೂಡ ಮಾರ್ಕ್ ಸಿಕ್ತು, ಅವನಿಗೆ ಕೂಡ ತುಂಬಾ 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 ಮಾರ್ಕ್ ಸಿಕ್ತು. ಆದ್ರೆ ಸೋಮಾರಿತನ ಮಾಡಿದಂತ ದಿನೇಶ್ ಪರೀಕ್ಷೆಯಲ್ಲಿ ಫೇಲ್ ಆಗಿಬಿಟ್ಟ.
ಓಹೋ,
ಪಾಸ್ ಮಾರ್ಕ್ ಇಲ್ಲ ಅವನಿಗೆ, ಅಷ್ಟೊಂದು ಕಮ್ಮಿ ಮಾರ್ಕ್ ಅವನಿಗೆ. ಹೀಗೆ ಆದ ಕೂಡಲೇ ಮಕ್ಕಳು ನಗ್ತಾರೆ. ಆಗ ನಾನು ಅವ್ರಿಗೆ ಹೇಳ್ತೇನೆ, ನೋಡಿ ಮಕ್ಕಳೇ, ನೀವು ಬದುಕಲ್ಲಿ ಸೋತ್ರೆ ನಮ್ಮ ಸುತ್ತಮುತ್ತಲಿದ್ರು ಎಲ್ಲರೂ ಕೂಡ ನಿಮ್ಮನ್ನು ನೋಡಿ ನಗ್ತಾರೆ.
ಹೌದು ಹೌದು,
ಸಮಾಜವೇ ಹೀಗೆ ನಕ್ ಬಿಡ್ತಾರೆ. ಅವನಿಗೆ ಏನು ಗೊತ್ತಿಲ್ಲ ರೀ, ದಡ್ಡ ರೀ, ಏನು ವಿದ್ಯೆ ಹತ್ತಲ್ಲ ತಲೆಗೆ ಅಂತ ಹೇಳ್ತಾರೆ. ಅಪ್ಪಮ್ಮ ಬೈತಾರೆ, ಟೀಚರ್ಸ್ಗಳು ಖಂಡಿತವಾಗಿ ನಿಮ್ಗೆ ಜೋರು ಮಾಡ್ತಾರೆ. ಆಗ ಇಲ್ಲಿ ಈ ಕಥೆಯಲ್ಲಿ ಈ ದಿನೇಶ ಫುಲ್ ಕನ್ಫ್ಯೂಸ್ ಆಗಿಬಿಟ್ಟ, ಏನ್ ಮಾಡೋದಂತ ಗೊತ್ತಾಗಿಲ್ಲ. ಅಷ್ಟೊತ್ತಿಗೆ ಅವನ ಶಾಲೆಯಲ್ಲಿ ಒಬ್ಬರು ಟೀಚರ್ ಅವನನ್ನು ಕರೆದು ಕೂತು ಮಾತಾಡಿಸಿದ್ರು. ಅವ್ರು ಹೇಳಿದ್ರು, ನೋಡಪ್ಪ ದಿನೇಶ್, ನೀನು ಒಳ್ಳೆ ಹುಡುಗ, ನಿನ್ನಲ್ಲಿ ಬುದ್ಧಿವಂತಿಕೆ ಇದೆ, ಆದ್ರೆ ಎಲ್ಲಿವರೆಗೆ ನೀನು ಸೋಮಾರಿತನ ಬಿಟ್ಬಿಡುದಿಲ್ವೋ ಅಲ್ಲಿವರೆಗೆ ನೀನು ಬದಲಾಗ್ಲಿಕ್ಕಾಗುವುದಿಲ್ಲ ಅಂತ ಹೇಳ್ಬಿಟ್ರು. ಆ ದಿವಸ ದಿನೇಶನಿಗೆ ಮನಸ್ಸಲ್ಲಿ ಅನ್ಕೊಂಡ, ಹೌದಲ್ಲ, ನಾನು ಶಾಲೆಗೆ ಬರುವುದು ಓದ್ಲಿಕ್ಕೆ, ಬರೀ ಆಟಕ್ಕೆಲ್ಲ, ಬರೀ ಆಟ ಬರೀ ಮೊಬೈಲ್ ಆದ್ರೆ ನಾನು ಮನೇಲೆ ಕುತ್ಕೋಬಹುದು. ನನ್ನನ್ನು ಅಪ್ಪ ಅಮ್ಮ ಆಲೋಚನೆ ಆಯ್ತು ಅವನಿಗೆ, ಕಷ್ಟಪಡ್ತಾರೆ, ಫೀಸ್ ಕಟ್ತಾರೆ, ಯಾಕೆ ನಾನು ಬೆಳೆದು ದೊಡ್ಡವನಾಗಿ ಚೆನ್ನಾಗಾಗಬೇಕು ಅಂತ. ಈ ಮಾತು ಅವನಿಗೆ ಅರ್ಥ ಆಯ್ತು, ಅವ ಬದಲಾದ. ನಾನು ಈ ಸಂದರ್ಭದಲ್ಲಿ ಮಕ್ಕಳಿಗೆ ಹೇಳ್ತೇನೆ, ನೋಡಿ ಮಕ್ಕಳೇ, ನೀವು ಯಾವತ್ತು ಬೇಕಾದರೂ ಬದಲಾಗಬಹುದು, ಮನಸ್ಸು ಮಾಡಬೇಕು ಅಷ್ಟೇ.
ಮನಸ್ಸು ಮನಸ್ಸು
ಆ ದಿವಸ ಈತ ಬದಲಾಗ್ಬಿಟ್ಟ, ಸರಿಯಾಗಿ ಪಾಠ ಕೇಳಿದ, ಹೋಮ್ವರ್ಕ್ ಮಾಡಿದ, ಆಟವನ್ನು ಕಮ್ಮಿ ಮಾಡಿದ, ಮೊಬೈಲ್ ಬಳಕೆಯನ್ನು ಬಹಳ ಕಮ್ಮಿ ಮಾಡಿದ. ನಿಜ ಹೇಳಬೇಕಿದ್ರೆ ಆತ ಓದಿನ ಬಗ್ಗೆ ಗಮನವನ್ನು ಕೊಟ್ಟ. ಫೈನಲ್ ಎಕ್ಸಾಮ್ ಬಂತು ನೋಡಿ ಮಕ್ಕಳೇ ಅಂತ ನನ್ನ ಮಕ್ಕಳಿಗೆ ಹೇಳ್ತಾನೆ. ಫೈನಲ್ ಎಕ್ಸಾಮ್ ಅಲ್ಲಿ ಎಲ್ಲರೂ ಏನ್ ಅನ್ಕೊಂಡ್ರು, ದಿನೇಶ್ ಫೇಲ್, ಯಾಕಂದ್ರೆ ಸೋಮಾರಿ ಅಂತ.
ಸೋಮಾರಿ.
ಆದ್ರೆ ಆತ ಬದಲಾಗಿದ್ದ ನೋಡಿ, ಕಲ್ತಿದ್ದಾನೆ ವಾಪಸ್. ಹಾಗಾಗಿ ಫೈನಲ್ ಎಕ್ಸಾಮ್ನ ರಿಸಲ್ಟ್ ನೋಡ್ಬೇಕಿದ್ರೆ ಆ ದಿನೇಶ್ ಬೆಳೆದು ಬಿಟ್ಟ, ಬೆಳೆದು ಬಿಟ್ಟ, ಬೆಳೆದು ಬಿಟ್ಟ, ಬೆಳೆದು ಬಿಟ್ಟ. ಆ ಕ್ಲಾಸಿಗೆ ಫಸ್ಟ್ ಬಂದಂತ ಆ ರಮೇಶ್ನ ಜೊತೆ, ಈ ಮಹೇಶ್ನ ಜೊತೆ ಈ ದಿನೇಶನ್ ಕೂಡ ಬೇಷ್ ಅಂತ ಅನ್ಸ್ಕೊಂಡ.
ಓಹೋ ಛ,
ನೋಡಿ, ಇದನ್ನು ನೋಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀತಿಪಾಠ, ಈಗ ಕಥೆಯಲ್ಲಿ ನೀತಿಪಾಠ, ನಾನು ನೀತಿಪಾಠ ಇಷ್ಟೇ ಹೇಳಿದ ಮಕ್ಕಳಿಗೆ, ಶಾಲೆಯ ಸಮಯ ಬಹಳ ಮುಖ್ಯ ಸಮಯ. ಓದಿನ ಆಟದ ಜೊತೆ ಜೊತೆಗೆ ಖುಷಿ ಖುಷಿಯಿಂದಲೇ ಓದನ್ನು ಚೆನ್ನಾಗಿ ಮಾಡೋ ಮೂಲಕ ಚೆನ್ನಾಗಿ ಮಾರ್ಕ್ ತೆಗೆದ್ರೆ ಅದು ಮುಂದಿನ ಜೀವನಕ್ಕೆ ಸಾರ್ಥಕತೆ ಅಂತ ಹೇಳುವಾಗ ಇಲ್ಲಿ ಏನಾಗುತ್ತೆ ಗೊತ್ತಾ, ಸುಪ್ತ ಮನಸ್ಸು ಇದನ್ನು ಸ್ವೀಕಾರ ಮಾಡ್ತದೆ.
ಹಾ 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 ಹಾ
ಈಗ ನೀವು ಕೊರ್ದು ನೀನು ಚೆನ್ನಾಗಿ ಆಟ ಇದು ಮಾಡು, ಓದು, ನೀನು ಹೋಮ್ವರ್ಕ್ ಮಾಡು ಅಂತ ಹೇಳೋದಕ್ಕೂ ಅವನಾಗೆ ಅರ್ಥ ಮಾಡಿಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ.
ಬದಲಾಗುವುದು.
ಇಲ್ಲಿ ಮಕ್ಕಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಕತೆಗಳು ಬಹಳ ವರ್ಷಗಳಿಂದ ಕೂಡ ನಮಗೆ ಮೋಟಿವೇಶನ್ ಅನ್ನು, ಸ್ಫೂರ್ತಿಯನ್ನು ಹೇಗೆ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ, ಕತೆ ನಮ್ಮ ಸುಪ್ತ ಮನಸ್ಸಿನ ಒಳಗಡೆ ಒಂದು ಸಂಕಲ್ಪವನ್ನು ಸ್ಫುರಣೆ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್.
ನೀವು ಸುಮ್ಮನೆ ಕೂತಿದ್ದಾಗ ಆ ರಿಸಲ್ಟ್ ನಿಮಗೆ ಗೊತ್ತಾಗಬೇಕಿದ್ರೆ, ಆ ಮಗು ಒಬ್ಬನೇ ಕೂತಿದ್ದಾಗ ಖಂಡಿತವಾಗಿಯೂ ಈ ಹೇಳಿದಂಥ ಮಾತು ಆತ ಮನಸ್ಸಿಗೆ ಮುಟ್ಟುತ್ತದೆ ಅಲ್ಲೂ ಕೂಡ. ಸೊ ಇಂಥ ಹಲವಾರು ಚಮತ್ಕಾರಗಳು. ಇದು ನಾನು ಒಂದು ತೋರಿಸಿದೆ ನಿಮಗೆ, ಶಾಲೆಯ ಮಹತ್ವ, ಪರಿಸರದ ಪ್ರೀತಿ, ಆನಂತರ ನಮ್ಮ ದೇಶಭಕ್ತಿಯ ಬಗ್ಗೆ ನನಗೆ ಬಹಳ ವಿಶೇಷವಾಗಿ ನಾನು ಮಾಡಿದಂಥ ಕಾರ್ಯಕ್ರಮ ಶಿಕ್ಷಣಕ್ಕಾಗಿ ಜಾದುವಲ್ಲೇ ನನಗೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಯವರು ಸ್ವಚ್ಛ ಭಾರತದ ಕರೆಯನ್ನು ಕೊಟ್ಟರು ನೋಡಿ.
ಆಹಾ, ಅಭಿಯಾನವನ್ನೇ ಆರಂಭಿಸಿದ್ರು.
ಅದ್ಭುತ. ಸ್ವಚ್ಛತೆಗಾಗಿ ಜಾದು ಅನ್ನುವಂಥ ಕಾರ್ಯಕ್ರಮದ ಒಂದು ಬಹಳ ದೊಡ್ಡ ಅಭಿಯಾನ ನಡೆದದ್ದು ಮಂಗಳೂರಿನಲ್ಲಿ ರಾಮಕೃಷ್ಣ ಮಠದ ವತಿಯಿಂದ ಮಂಗಳೂರಲ್ಲಿ ಸ್ವಚ್ಛ ಮಂಗಳೂರು ಅನ್ನುವಂಥ ಅಭಿಯಾನ.
ಹ್ಮ್ ಹ್ಮ್
ಅಲ್ಲಿ ನನ್ನ ಬಹಳ ಪರಮಪೂಜ್ಯ ಗುರುಗಳಾಗಿದ್ದಂಥ ಶ್ರೀ ಏಕಗಮ್ಯಾನಂದ ಸ್ವಾಮೀಜಿಯವರು ಅಲ್ಲಿನ ಎಲ್ಲ ನಾಗರಿಕರನ್ನು ಒಟ್ಟು ಮಾಡಿ, ಯಾರನ್ನು ಕರೆದಿಲ್ಲ, ಅವರದೊಂದು ಗುಣ, ಇಂಥದ್ದೊಂದು ಅಭಿಯಾನ ಇದೆ ಅಂತ ಹೇಳ್ಕೊಂಡು 5 ವರ್ಷ ಪ್ರತಿ ಭಾನುವಾರ ಬೆಳಗ್ಗೆ 7 ಗಂಟೆಯಿಂದ ಹಿಡ್ಕೊಂಡು ಸ್ವಚ್ಛ ಭಾರತ್ ಮಾಡೋದನ್ನು ಮಾಡಿದ. ಅದೇ ಹೊತ್ತಿಗೆ ಅವರು ನನಗೆ ಒಂದು ಯೋಜನೆ ಕೊಟ್ಟರು.
ಹ್ಮ್ ಹ್ಮ್
ಬರ್ರಿ ಗಣೇಶ್ ಅವರೇ ಅಂತ ಹೇಳಿದ್ರು. ನಾವೇನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ದೊಡ್ಡ ಟ್ರಕ್ಕಲ್ಲಿ ಒಂದು ವೇದಿಕೆಯನ್ನು ಮಾಡಿಕೊಂಡು ಅದರ ಮೇಲೆ ಜಾದೂ ಪ್ರದರ್ಶನವನ್ನು ಏರ್ಪಾಡು ಮಾಡಿಕೊಂಡು ಸುಮಾರು 30 ಜಾಗದಲ್ಲಿ 15 ದಿವಸ ಒಂದು ಅಭಿಯಾನ, ಬೀದಿ ನಾಟಕ ಇದ್ದ ಹಾಗೆ, ಆದರೆ ಎಲಿವೇಟೆಡ್ ಬೀದಿ ನಾಟಕ, ಒಂದು ಜಾಗೃತಿ, ಆ ಸ್ವಚ್ಛ ಭಾರತ ಅಭಿಯಾನವನ್ನು ಮಾಡಿದೆ ಸಾರ್ವಜನಿಕರಿಗೆ.
ಲಾರಿ ಜಾದು.
ಇದು ಅಲ್ಲಲ್ಲಿ ಹೋಗಿ ಸಾರ್ವಜನಿಕರ ಗಮನವನ್ನು ಜಾದು ಮಾಡುವ ಮೂಲಕ ಸೆಳೆದು, ಆ ನಂತರ ಒಂದು ಕಸಾಸುರ ನಿರ್ಮೂಲನ ಅನ್ನುವಂಥ ಒಂದು ಜಾದೂ ರೂಪಕ.
ಓಹೋ,
ಅದರಲ್ಲಿ ಒಂದು ಬಹಳ ಸೂಕ್ಷ್ಮವಾಗಿ ಬಹಳ ಚೆನ್ನಾಗಿದೆ ಅದು. ಒಂದು ಕಸದ ತೊಟ್ಟಿಗೆ ನಾವು ತಂದು ಹಾಕಿದ ಕಸ ಹಾಕಿದಾಗ ಅದು ರೋಗ ರುಜಿನಗಳಿಗೆ ಕಾರಣ ಆಗ್ತದೆ, ಅಲ್ಲೇ ಇದ್ರೆ ಕೆಸರು ಕೊಂಪೆ ಆಗಿಬಿಟ್ರೆ ಅಂತ ಹೇಳುವಾಗ ಆ ಕಸದ ರಾಶಿಯಿಂದ ಜಾದುವಿಂದಲೇ ನಿಮ್ಗೆ ಗೊತ್ತಾಗುದಿಲ್ಲ ಒಂದು ಅಸುರ ಸೃಷ್ಟಿಯಾಗುದು.
ಹಾಂ ಹಾಂ,
ಈ ಅಸುರ ಯಾವುದೇ ಮಾತ್ರೆಗಳಿಗೆ ಇಂಜೆಕ್ಷನ್ಗಳಿಗೆ ಹೆದರುವುದಿಲ್ಲ ಅಂತ ಹೇಳೋದು. ಆತ ಹೆದರೋ ಒಂದಕ್ಕೆ, ಅದು ಪೊರಕೆಗೆ.
ಹೌದು, ಕಸ.
ಆತನನ್ನು ಗುಡಿಸುವಾಗ ಆತನೊಂದು ಪೆಟ್ಟಿಗೆ ಒಳಗಡೆ ಹಾಕಿ ಆ ಕಸವನ್ನು ಹಾಕಿದಾಗೆ, ನಾವೊಂದು ಡಸ್ಟ್ಬಿನ್ಗೆ ಹಾಕಿದಾಗೆ ಆ ಪೆಟ್ಟಿಗೆಯನ್ನು ತೆಗಿಬೇಕಿದ್ರೆ ರಕ್ಕಸ ಮಾಯ.
ಓಹೋ,
ಆ ಮೂಲಕ ಒಂದು ಅಷ್ಟೊತ್ತಿಗೆ ನಾನು ತಮಾಷೆಗೆ ಹೇಳಿಕ್ಕಿದೆ, ಹಾಗಾದ್ರೆ ಎಲ್ಲ ಕಸವನ್ನು ಜಾದೂಗಾರಿಗೆ ತಂದು ಕೊಡೋಣ, ಅವ್ರು ಪೆಟ್ಟಿಗೆಗೆ ಹಾಕಿಬಿಟ್ಟು ಮಾಯ ಮಾಡ್ತಾರೆ ಅಂತ ನೀವು ಅನ್ಕೊಂಡ್ರೆ ನಮ್ದು ಕೆಲಸ ಹೋಯ್ತು. ಅದು ಸಾಂಕೇತಿಕ ಮಾತ್ರ, ಅದು ನಾವಾಗೇ ಮಾಡಬೇಕು ಅಂತ ಹೇಳಿ ನಾನು ಅಲ್ಲಿ 200 ಶಾಲೆಗಳಲ್ಲಿ ನೆನ್ಪಿಟ್ಕೊಳ್ಳಿ, ಸುಮಾರು 1.5 ಲಕ್ಷ ಜನ ಮಕ್ಕಳಿಗೆ ನಾವು ಸ್ವಚ್ಛ ಭಾರತ ಜಾದುವನ್ನು ಶಾಲೆಯ ವೇದಿಕೆಯ ಒಳಗಡೆ ನಾವು ಮಾಡಿದ್ದೇವೆ.
ಹಾಂ, ಓಹೋ,
ಮಕ್ಕಳು ಇದನ್ನು ಇಷ್ಟೊಂದು, ನಾವಲ್ಲಿ ಒಂದು ಡಸ್ಟ್ಬಿನ್ನಿನ ಮಹತ್ವ ನಾನು ಯಾವಾಗಲಲ್ಲಿ ಉದಾಹರಿಸ್ಲಿಕ್ಕಿದೆ.
ಹ್ಮ್
ಮಕ್ಕಳಿಗೆ ನಾನು ಪ್ರಶ್ನೆ ಕೇಳೋದು, ಇದು ಕೂಡ ನೋಡಿ ಒಂದು ಚಿಂತನಾತ್ಮಕವಾಗಿ ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ಸುಮ್ಮನೆ ಮಾತಾಡಿದ್ರೆ ಮಕ್ಕಳು ಕೇಳಲ್ಲ, ಭಾಷಣಗಳನ್ನು ಮಕ್ಕಳು ಕೇಳೋದೇ ಇಲ್ಲ. ತಾವಿದನ್ನು ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಹಿರಿಯರು ತುಂಬಾ ಉದ್ದ ಮಾತಾಡಿದ್ರೆ ಅದು ಅವ್ರು ಕೇಳೋದಿಲ್ಲ, ಅವ್ರದ್ದು ಈ ಕಿವಿಯಿಂದ ಬಂದು ಈ ಕಿವಿಯಿಂದ ಹೋಗುತ್ತೆ. ನಾನು ಮಕ್ಕಳಿಗೆ ಬೇರೆ ಏನು ಹೇಳೋದಿಲ್ಲ, ಇಷ್ಟೇ ಕೇಳೋದು. ನಾನು ಅವರಿಗೆ ಮಕ್ಕಳಿಗೆ ನೇರ ಪ್ರಶ್ನೆ ಕೇಳೋದು, ನಾವು ನಮ್ಮ ಮನೆಯಲ್ಲಾಗುವಂಥ ಕಸಗಳನ್ನು ಎಲ್ಲವನ್ನು ತಂದು ನಮ್ಮ ಊರಿನ, ಈಗ ಇದು ಗುಲ್ಬರ್ಗದ ಬೀದಿ ಬೀದಿಗಳಲ್ಲಿ ಎಸಿಬೇಕು, ಎಸ್ ಆರ್ ನೋ ಅಂತ ಕೇಳ್ತೇನೆ. ಆಗ ಅವ್ರು ನೋ ಅಂತಾರೆ, ಯಾಕಂದ್ರೆ ಅವ್ರಿಗೆ ಅಷ್ಟು ಚಿಂತನೆ ಇದೆ.
ಹೌದು.
ಹಾಗಾದ್ರೆ ನಾವು ನಮ್ಮ ಮನೆಯಲ್ಲಾಗುವಂಥ ಕಸವನ್ನು ತಂದು ನಮ್ಮ ಶಾಲೆಯ ಗ್ರೌಂಡು ತುಂಬಾ ಖಾಲಿ ಇರುತ್ತೆ, ಶಾಲೆಯ ಮೈದಾನಕ್ಕೆ ತಂದು ಹಾಕಬೇಕು, ನೋ ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ನಮ್ಮ ಮನೆಯ ಕಸವನ್ನು ಪಕ್ಕದ ಮನೆ ಅಂಗಳಕ್ಕೆ ಹಾಕಬೇಕು ಅಂತ ಹೇಳ್ತೇನೆ, ನೋ ಅಂತ ಹೇಳ್ತಾರೆ. ಎಲ್ಲಿ ಹಾಕಬೇಕು ಅಂತ ಅವರನ್ನೇ ಕೇಳ್ತೇನೆ. ಆಗ ಅವರಾಗೆ ಹೇಳ್ತಾರೆ, ಕಸ ಹಾಕಬೇಕಾಗಿರೋದು ಡಸ್ಟ್ ಬಿನ್ನಿಗೆ ಅಂತ.
ಹಾ, ಅಲ್ಲಿ ಒಂದು ಜಾಗೃತಿ.
ಆಗ ಅಲ್ಲಿ ಜಾದು ಬರ್ತದೆ, ಒಂದು ಡಸ್ಟ್ ಬಿನ್ ಬರ್ತದೆ. ಅದರೊಳಗೆ ನಾನು ಹೇಳ್ತೇನೆ, ಚಾಕ್ಲೇಟ್ ರಾಪರ್ ತಗೊಂಡ್ರೆ ಬಿಸಾಡಬೇಡ್ರಿ, ಡಸ್ಟ್ ಬಿನ್ನಿಗೆ ಹಾಕ್ಬೇಕ್ರಿ. ಚಿಪ್ಸ್ ಪ್ಯಾಕೆಟ್ ತಗೊಂಡ್ರೆ ಸ್ಕೂಲ್ ವ್ಯಾನಿಂದ ಹೊರಗಡೆ ಬಿಸಾಡಬೇಡ್ರಿ, ಮನೆಗೆ ತಗೊಂಡು ಡಸ್ಟ್ ಬಿನ್ನಿಗೆ ಹಾಕ್ರಿ. ಏನೇ ಕಸ ಆದ್ರೆ ಹಾಕ್ರಿ. ಇನ್ನೊಬ್ರು ಕಸ ಹಾಕ್ತಾ ಇದ್ರೆ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ರಿ, ಶಾಲೆಯಲ್ಲಿ ಹೇಳ್ಕೊಟ್ಟಿದ್ದಾರೆ ಸರ್ ದಯವಿಟ್ಟು ಡಸ್ಟ್ ಬಿನ್ನಿಗೆ ಹಾಕ್ರಿ ಅಂತ ಹೇಳುವಾಗ ಆ ಡಸ್ಟ್ ಬಿನ್ನಿನಿಂದ ಕಸ ಮಾಯ ಆಗುತ್ತೆ.
ಓಹೋ,
ಸಾಂಕೇತಿಕ ಅಂದ್ರೆ ಹೋಗಬೇಕಾದ್ರೆ ಹೋಗುವ ಜಾಗ ಸೇರ್ತದೆ ಅಂತ ಹೇಳ್ಕೊಂಡಾಗುವಾಗ ತಮಗೆ ಈಗ ಅನಿಸುತ್ತೆ ಇದು ಎಷ್ಟು ಪರಿಣಾಮಕಾರಿ ಅಂತ.
ಹೌದು. ಸ್ವಚ್ಛತಾ ಅಭಿಯಾನಕ್ಕೆ ವಿದ್ಯಾರ್ಥಿಗಳ ಮೂಲಕ ಒಂದು.
ನಾನು ಕೊನೆಯದಾಗಿ ಯಾವಾಗಲೇ ಶಿಕ್ಷಣಕ್ಕಾಗಿ ಜಾದು ಕಾರ್ಯಕ್ರಮದ ಮುಕ್ತಾಯವನ್ನು ಮಾಡೋದು ಒಂದು ಸಂಕಲ್ಪದ ಮೂಲಕ.
ಹ್ಮ್
ನಾನು ಅವರಿಗೆ ಸಂಕಲ್ಪ ಹೇಳೋದು, ಜಪಾನ್ನನ್ನು ಅಂದ್ರೆ ಸರ್ವನಾಶ ಆಗಿದ್ದಂತ ಎರಡನೇ ಮಹಾಯುದ್ಧದಲ್ಲಿ ಜಪಾನನ್ನು ಕಟ್ಟಿ ಬೆಳೆಸಿದ ವಿದ್ಯಾರ್ಥಿ ಸಮುದಾಯ ತಮ್ಗೆ ಗೊತ್ತಿರಬೇಕು.
ಓಹೋ ಓಹೋ,
ಜಪಾನಿನ ಮೂಲೆ ಮೂಲೆಗಳು ಅತ್ಯಂತ ಸ್ವಚ್ಛ ಇಡೀ ಜಗತ್ತಲ್ಲಿ. ಅವರು ಸಣ್ಣ ಸಣ್ಣ ಮಗುವಿನಿಂದ ಗೊತ್ತಿದೆ, ಅವರು ಎಲ್ಲೂ ಹೊರಗಡೆ ಕಸ ಹಾಕಲ್ಲ.
ಅಷ್ಟು ಅವೇರ್ನೆಸ್ ಇದೆ ಅಲ್ಲಿ.
ಈಗ ಇಲ್ಲಿ ನಮ್ಮ ದೇಶದಲ್ಲಿ ಸಮಸ್ಯೆ ಬರೋದು ದೊಡ್ಡವರಿಂದ, ಏಜ್ ಗ್ರೂಪಿಂದ. ಅವರು ಅದರ ಬಗ್ಗೆ ಜವಾಬ್ದಾರಿ ತಗೊಳ್ಳಲ್ಲ. ಯಾಕ್ರಿ ಸ್ವಚ್ಛ ಮಾಡ್ಬೇಕು, ಯಾರು ಸ್ವಚ್ಛ ಮಾಡ್ತಾರೆ, ಬೇಕಿದ್ರೆ ಅವರು ಸರ್ಕಾರದವರು ಮಾಡ್ತಾರೆ, ಅದಾಗಲ್ಲ.
ಮುನ್ಸಿಪಾಲಿಟಿ ಅವರು ಮಾಡ್ತಾರೆ.
ಜಪಾನನ್ನು ಕಟ್ಟಿ ಬಳಸಿದ್ದು ಸರ್ಕಾರ ಅಲ್ಲ, ಅಲ್ಲಿನ ನಾಗರಿಕರು. ನಾವು ನಾಗರಿಕರು ಯಾವಾಗ ಕೆಲಸ ಮಾಡ್ತೇವೆ ಅಂದ್ರೆ ಅದು ಸ್ವಚ್ಛತೆ ಪಾಲಿಸಿ, ಆಗ ಖಂಡಿತ ಸ್ವಚ್ಛತೆ ಆಗುತ್ತೆ.
ದೊಡ್ಡವರು ಬದಲಾಗಬೇಕು.
ಹಾ, ನಾನು ಹೇಳಿದ್ದು ದೊಡ್ಡವರನ್ನು ಬಿಟ್ಟೇ ಬಿಡ್ರಿ, ನೀವು ಯುವ ಸಮುದಾಯ ವಿದ್ಯಾರ್ಥಿಗಳು, ನೀವು ಮನಸ್ಸು ಮಾಡಿದ್ರೆ ಒಂದು ದಿವಸ ನಮ್ಮ ಭಾರತಕ್ಕೆ, ನಾನು ಯಾವಾಗಲೂ ಹೇಳಿಕ್ಕಿದ್ದೆ, ಫಾರಿನ್ ಟೂರಿಸ್ಟ್ಗಳು ಭಾರತಕ್ಕೆ ಬಂದು ಎಲ್ಲವನ್ನು ಹೊಗಳ್ತಾರೆ, ಆದರೆ India is a dirty country ಅಂತ ತೆಗಳ್ತಾರೆ. ಅದು ಒಂದು ಮಾತು ನಮ್ಮ ವಿಶ್ವ ದರ್ಜೆಗೆ ನಮಗೆ ಸಮಸ್ಯೆ ಆಗ್ತದೆ. ಮತ್ತೆ ನಾನು ಅದನ್ನು ಹೇಳ್ತೇನೆ, ಫಾರಿನರ್ಸ್ಗಳನ್ನು ಇಂಪ್ರೆಸ್ ಮಾಡ್ಲಿಕ್ಕೆ ಬೇಕಾಗಿ ನೀವು ಸ್ವಚ್ಛತೆ ಮಾಡೋದು ಬ್ಯಾಡ್ರಿ.
ಸ್ವಚ್ಛ.
ನೀವೀಗ ಊಟ ಮಾಡುವಂಥ ಜಾಗದಲ್ಲಿ ಕೆಸರು ಕೊಂಪೆ ಇದ್ರೆ ಊಟ ಮಾಡೋಕ್ಕಾಗಲ್ಲ, ವಾಸನೆ ಬರ್ತಾ ಇರುವಂಥ ಜಾಗದಲ್ಲಿ ಕೂತು ಓದಿದ್ರೆ ವಿದ್ಯೆ ತಲೆಗೆ ಹತ್ತಲ್ಲ. ಸ್ವಚ್ಛತೆ ಬೇಕಾಗಿರೋದು ಮನಸ್ಸಿಗೆ. ಯಾವಾಗ ಸ್ವಚ್ಛ ಮನಸ್ಸಿರ್ತದೆ ಆಗ ನಮಗೆ ನಮ್ಮ ಗುರಿ ಸಾಧನೆ ಆಗುತ್ತೆ ಅಂತ ಹೇಳ್ಕೊಂಡು ಈ ಸ್ವಚ್ಛ ಭಾರತದ ಸಂದೇಶವನ್ನು ನಾನು ಕೊಡ್ತಾ ಇದ್ದೇನೆ. ನಾನು ಬಹಳ ಖುಷಿ ಏನು ಅಂತ ಹೇಳಿದ್ರೆ, ಭಾರತದಲ್ಲಿ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ಯಾವಾಗ ಸ್ವಚ್ಛ ಭಾರತದ ಕರೆ ಕೊಟ್ಟರು ನೋಡಿ, ನನಗೆ ನನ್ನೊಬ್ಬ ಜಾದೂ ಬದುಕಿಗೆ ಒಂದು ಸಾರ್ಥಕತೆ ಬಂತು.
ಹೌದು, ಅದಕ್ಕೆ ವ್ಯಾಲ್ಯೂ ಬರ್ತಾ ಇರ್ಲಿಲ್ಲ.
ಇಲ್ಲದ್ರೆ ಆ ಕಾರ್ಯಕ್ರಮ ಮಾಡ್ಲಿಕ್ಕೆ ಇಲ್ಲ. ಹಾ, ಸ್ವಚ್ಛ ಭಾರತ ಒಂದು ಆಂದೋಲನ ಇದ್ರೆ ತಾನೇ ಅದನ್ನು ಮಾಡ್ಲಿಕ್ಕಾಗುದು.
ಈಗ ಕುದ್ರೋಳಿಯವರೇ, ಬಹಳ ಮುಖ್ಯವಾಗಿ ನನಗೊಂದು ಗಮನಿಸಬೇಕಾಗಿರುವಂಥದ್ದು, ಈಗ ನೀವು ಹೇಳಿದ್ರಿ ಮಕ್ಕಳಲ್ಲಿ ಬಹಳ ಬುದ್ಧಿಮತ್ತೆ ಹೆಚ್ಚಾಗ್ತದೆ ಜಾದು ನೋಡಿದ್ರೆ ಅಂತ.
ಹಾಗೆ ಹೇಳಿ.
ಹೀಗೆ ಜಾದುವನ್ನ ನೋಡಿ ಮಕ್ಕಳು ತನ್ನ ಮಿದುಳನ್ನ ಚುರುಕು ಮಾಡ್ಕೊಳ್ಬಹುದು, ಸ್ಮರಣ ಶಕ್ತಿಯನ್ನು ಹೆಚ್ಚಿಸಬಹುದು, ಹಾಗೇನಾದ್ರೂ ಇದೇನಾ?
ಹೌದು, ಖಂಡಿತ. ನಾನು ಮಕ್ಕಳಿಗೆ ಸ್ಮರಣ ಶಕ್ತಿಯನ್ನು ಬಳಸ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ತೇನೆ ನೋಡಿ. ನಿಮಗೆ ನಾನು ಬಹಳ ಸೂಕ್ಷ್ಮವಾಗಿ ಅದನ್ನೊಂದು ಹೇಳೋದಿದ್ರೆ, ಈ ನೋಡಿ ಇಲ್ಲಿ ಬೋರ್ಡ್ನ ಮೇಲೆ ನಾನು ಒಂದೊಂದೇ ವಸ್ತುವಿನ ಹೆಸರನ್ನು ಬರೀತೇನೆ. ತಾವು ಹೇಳಬೇಕು. ವಸ್ತುಗಳು ಅಂದ್ರೆ ನಿಮ್ಮ ಕಣ್ಣಿಗೆ ಕಾಣುವಂತ ಯಾವ್ದಾದ್ರು ಹೇಳ್ರಿ.
Table,
ನೋಡಿ, ನಾನು ಅದನ್ನು ಇಲ್ಲಿ ಟೇಬಲ್ ಅಂತ ಬರೆದೆ. ಹೀಗೆ ನಾನು ಹೇಳ್ತಾ ಹೋಗ್ತೇನೆ, ನೀವು ಹೇಳ್ತಾ ಹೋಗ್ತೀರಿ, ನಾನು ಬರೀತಾ ಹೋಗ್ತೇನೆ. ಹೇಳ್ರಿ.
ball, bat, TV, chair, mobile, mat,
Mike ಅಂತ ಬರೀತಾನೆ, mic ಅಂತ ಆಯ್ತಾ?
mike,
ಈ ಒಂದು ತಿಂಡಿಗಳ ಹೆಸರು ಕೂಡ ಹೇಳ್ಬೋದು, ನಿಮ್ಮ ಇಷ್ಟ.
ಚಕ್ಕುಲಿ,
ಆಹಾ, ನೋಡಿ ನಮ್ಮ ಊರು ಮಂಗಳೂರು ನೆನಪಿಸ್ಕೊಂಡ್ರೆ ನೀವು.
ರೊಟ್ಟಿ.
ನೋಡಿ, ಪ್ರಧಾನಮಂತ್ರಿಗಳು ಇದರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ ಅಲ್ವಾ?
ಹೌದು, ಕಲಬುರಗಿ ರೊಟ್ಟಿ ಬಹಳ ವಿಶೇಷ.
ರೊಟ್ಟಿ, ನೋಡಿ ರೊಟ್ಟಿ ಆಯ್ತು. ಇನ್ನೊಂದು 5 ಹೇಳ್ರಿ.
ಪೆನ್,
ಪೆನ್ ಅಂತ ಹೇಳಿದೆ, ಬರದೆ ನಾನು. ದೋಸೆ ನೋಡಿ, ದೋಸೆ ಅಂತ ಬರದೆ.
ಚೈನ್,
ಚೈನ್, ಓಕೆ, ಬಂಗಾರದ ಚೈನು, ಓಕೆ.
ಚೈನ್,
ಪರ್ಸ್ ಬನ್ನಿ, ಆಯ್ತು ಸರ್.
purse, purse ಬರೀರಿ.
ಕೊನೆಯದೊಂದು ಆಲೋಚನೆ ಮಾಡ್ರಿ.
ಮತ್ತೆ ಕ್ಯಾಮರಾ, ಕ್ಯಾಮರಾ ಅಂತ ಬರೆಯೋಣ.
ಇಲ್ಲಿ ಇದ್ರಗಡೆ ಕ್ಯಾಮ್ರಾ ಕಾಣ್ತಿದೆ, ಬರೆಯೋಣ ಆಗತ್ತೆ ಅಲ್ವಾ? ಸರಿ, 15 ವಸ್ತುಗಳನ್ನು ನಾನು ಇಲ್ಲಿ ಬರೆದಿದ್ದೇನೆ. ಓಕೆ, ಈಗ ನನಗೆ ಒಂದು ನಿಮಿಷ ಆಗ್ಬೋದು. ಈಗ ಈ ಪಟ್ಟಿಯನ್ನು ನಾನು ನಿಮಗೆ ಕೊಡ್ತೇನೆ.
ಹೌದು ಹೌದು,
ನೀವೀಗ 1 ರಿಂದ 15ರ ಒಳಗಡೆ ಒಂದು ನಂಬರ್ ಹೇಳ್ರಿ.
15.
15 ಅಂತ ನೀವು ಹೇಳಿದ್ರೆ ಏನು ಬರೀಲಿಕ್ಕೆ ಕೊಟ್ಟಿದ್ದೀರಿ ಅನ್ನೋದನ್ನು ನಾನು ಬರ್ದದ್ದು ಅಷ್ಟೇ. ಮತ್ತೆ ವಾಪಸ್ ಅದನ್ನು ನೋಡದೆ ಹೇಳಬೇಕಿದ್ರೆ ನನ್ನ ನೆನಪಿನ ಶಕ್ತಿಯಿಂದ ನಾನು ಹೇಳಬೇಕಾಗ್ತದೆ. ಅದನ್ನೇ ಇಲ್ಲಿ ಮಾಡ್ತಾ ಇರೋದು. ನನಗೆ ನೆನಪಿದ್ದ ಹಾಗೆ ನಂಬರ್ 15ರಲ್ಲಿ ಇರೋದು ಕ್ಯಾಮ್ರಾ.
ಹ್ಮ್ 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 ಸರಿ.
ಇನ್ನೊಂದು ಯಾವುದಾದ್ರೂ ಒಂದು ವಸ್ತುವಿನ ಹೆಸರಲ್ಲಿ ನಾನು ನಂಬರ್ ಹೇಳ್ತೇನೆ.
ಮ್ಯಾಟ್,
ಮ್ಯಾಟ್ ಅನ್ನೋದು ನಂಬರ್ 7ರಲ್ಲಿದೆ ಅನ್ನೋದು ನನ್ನ ನೆನಪು. ನಾನೀಗ ಇಡೀ ಲಿಸ್ಟನ್ನು ಓದಿ ಹೇಳ್ತೇನೆ.
ಹಾಂ,
1ರಿಂದ ಶುರು ಮಾಡಿ 15 ಓದ್ಬೋದು, 15ರಿಂದ ಶುರು ಮಾಡಿ ಉಲ್ಟಾ ಓದ್ಬೋದು. ಹೇಗೆ ಓದ್ಬೇಕ್ರಿ?
ರಿವರ್ಸ್ ಓದಿ.
ರಿವರ್ಸ್ ನೋಡ್ರಿ. ಈಗ ನೀವು ಅಲ್ಲಿ ಹಂಗೆ ಎಣಿಕೆ ನೋಡ್ರಿ, ನಾನು ಇಡೀ ಲಿಸ್ಟನ್ನು ನೋಡದೆ ಹೇಳ್ತಾ ಇದ್ದೇನೆ. ಓಕೆ, ನಂಬರ್ 15ರಲ್ಲಿ ಕ್ಯಾಮರಾ, ನಂಬರ್ 14ರಲ್ಲಿ ಪರ್ಸು, ನಂಬರ್ 13ರಲ್ಲಿ ಚೈನ್, ನಂಬರ್ 12ರಲ್ಲಿ ದೋಸೆ, ನಂಬರ್ 11ರಲ್ಲಿ ಪೆನ್, ನಂಬರ್ 10ರಲ್ಲಿ ರೊಟ್ಟಿ, ನಂಬರ್ 9ರಲ್ಲಿ ಚಕ್ಕುಲಿ, ನಂಬರ್ 8ರಲ್ಲಿ ಮೈಕ್, ನಂಬರ್ 7ರಲ್ಲಿ ಮ್ಯಾಟ್, ನಂಬರ್ 6ರಲ್ಲಿ ಮೊಬೈಲ್, ನಂಬರ್ 5ರಲ್ಲಿ ಚೇರ್, ನಂಬರ್ 4ರಲ್ಲಿ ಇರುವಂತದ್ದು ಟಿವಿ, ನಂಬರ್ 3ರಲ್ಲಿ ಇರುವಂತದ್ದು ಬ್ಯಾಟ್, ನಂಬರ್ 2ರಲ್ಲಿ ಇರುವಂತದ್ದು ಬಾಲ್ ಮತ್ತು ನಂಬರ್ 1ರಲ್ಲಿ ಇರುವಂತದ್ದು ಟೇಬಲ್.
ಇದು ಸ್ಮರಣ ಶಕ್ತಿ.
ಇದು ಸ್ಮರಣ ಶಕ್ತಿ. ನಾನು
ಇದನ್ನು ವಿದ್ಯಾರ್ಥಿಗಳಿಗೆ ನೀವು ಹೇಳಲಿಕ್ಕೆ ಆಗ್ತದೆ?
ಹೇಳ್ತಾ ಇದ್ದೇನೆ. ನಾನು ಮಕ್ಕಳಿಗೆ ಇದು ಬಹಳ ಮುಖ್ಯ. ನನ್ನ ಒಂದು ಮೆಥಡ್ ಅಲ್ಲಿ ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸಬ್ಕಾನ್ಷಿಯಸ್ ಮೈಂಡಿಗೆ ಮತ್ತು ನೆನಪು ಶಕ್ತಿ ಇಟ್ಕೊಳ್ಳುವಂತ ಕಾರಣ ಏನು ಅಂತ ಹೇಳಿಬಿಟ್ಟು, ನೀವು ನಂಬಿದ್ರೆ ನಂಬಿ, ಆಗ್ಲೇ ಮಕ್ಕಳು ನಾನು ಹೇಳ್ಕೊಡುವಂತ ಒಂದು ಬರೀ 15 ನಿಮಿಷದ ಲೆಕ್ಚರಲ್ಲಿ ಅಲ್ಲಿ ಬರೆದಿರುವಂತ ಒಂದು 10 ವಸ್ತುಗಳು ಆಗ್ಲೇ ಅವರು ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಹಾಗೆ ನನ್ನದೊಂದು ವಿನಂತಿ ಶಿಕ್ಷಣ ಇಲಾಖೆಗೆ, ಇವತ್ತು ಶಿಕ್ಷಣಕ್ಕೆ ಬೇಕಾಗಿರುವಂತ ಬಹಳ ಮುಖ್ಯವಾಗಿ ಬೇಕಾಗಿರೋದು ನೆನಪಿನ ಶಕ್ತಿ, ಮೆಮೊರಿ. ಇಡೀ ವರ್ಷ ಓದಿದ್ದನ್ನು ಯಾರು ಚೆನ್ನಾಗಿ ನೆನಪಿಟ್ಕೊಂಡು ವಾಪಸ್ ಮತ್ತೆ ಬರೀತಾರೆ ಅವರಿಗೆ ತುಂಬಾ ಮಾರ್ಕು.
ಹೌದು ಹೌದು.
ಹಾಗಾಗಿ ಅಲ್ಲಿ ಬೇಕಾಗಿರುವಂಥದ್ದು ಕೊರತೆ ಇರೋದೇನಂತ ಹೇಳಿದ್ರೆ ನೆನಪು ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದು ಹೇಗೆ ಅನ್ನುವುದರ ತರಬೇತಿ
ಇದು ಫಾರಿನ್ ನಲ್ಲಿ ಏನಾದ್ರೂ ಇದಕ್ಕೆ ಹಾಗೆ ಇದೇನು
ಖಂಡಿತ ಇದೆ. ನೋಡಿ, ಇದು ಯಾವಾಗಲೂ ನೀವು ಯಾರೋ ಒಬ್ಬರನ್ನು ಕರೆದುಬಿಟ್ಟು ಲೆಕ್ಚರ್ ಮಾಡಿಸ್ಕೊಂಡ್ರೆ ಮೆಮೊರಿ ಆಗುದಿಲ್ಲ. ನಾನು ಯಾವಾಗಲೂ ಹೇಳಿಕ್ಕಿದೆ, ಒಂದು ಜಿಮ್ಮಿಗೆ ಹೋಗಿ 6 ಪ್ಯಾಕ್ ಮಾಡಬೇಕಿದ್ರೆ ಒಂದು ದಿವಸ ಹೋದ್ರೆ ಆಗುದಿಲ್ಲ, ಡೈಲಿ ಹೋಗ್ಬೇಕು, ಅದಕ್ಕೆ ನಿರಂತರ.
ಆಗುದು? ನಿರಂತರ ಅಭ್ಯಾಸ.
ಹಾಗೆ ನಾನು ಹೇಳೋದು ವಾರ ವಾರವೂ ಮಕ್ಕಳಿಗೆ ಒಂದು ಕ್ಲಾಸು ನೆನಪು ಹೇಗೆ ಕೆಲಸ ಮಾಡ್ತದೆ ಅನ್ನೋದನ್ನು ಹೇಳ್ತಾ ಅವರ ಒಂದು ಪಠ್ಯ ಪುಸ್ತಕಗಳನ್ನು, ನೋಟ್ಸ್ ಪುಸ್ತಕ, ಆ ಒಂದು ಚಾಪ್ಟರ್ ಅನ್ನು ಹೇಗೆ ನೆನಪಿಟ್ಕೊಳ್ಬಹುದು ಅನ್ನುವ ಒಂದು ಟೆಕ್ನಿಕ್ ಅನ್ನು ಯಾರೋ ಒಬ್ಬರು ಸಂಪನ್ಮೂಲ ವ್ಯಕ್ತಿಗಳು ರೆಗ್ಯುಲರ್ ಆಗಿ ಹೇಳಲಿಕ್ಕೆ ಸಾಧ್ಯ ಆಗುದಿದ್ರೆ ವಿದ್ಯಾರ್ಥಿಗಳು ಅತ್ಯಂತ ಹೆಚ್ಚು ಮಾರ್ಕನ್ನು ತಗೊಂಡು ಪಾಸ್ ಆಗ್ತಾರೆ.
ಕುದ್ರೋಳಿ ಗಣೇಶ್ ಅವರೇ, ತಾವೊಬ್ಬರು ಜಾದೂಗಾರರು, ಈ ಪ್ರೇಕ್ಷಕರೆಲ್ಲ ನೋಡ್ತಾ ಇದ್ದಾರೆ. ಈ ಜಾದುವಿನಿಂದ ಸಮಾಜವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇದೆ ಅಂತ ನಿಮ್ಗೆ ಅನಿಸ್ತದೆ?
ಒಂದು ಸಂಕೀರ್ಣವಾದ ಪ್ರಶ್ನೆ ನೋಡಿ. ನಾನು ಇಲ್ಲಿ ಮತ್ತೂ ಕೂಡ ನಾನು ಮತ್ತೆ ಸುಪ್ತ ಮನಸ್ಸನ್ನೇ ಮಾತಾಡೋದು ಯಾವತ್ತೂ ಕೂಡ. ಈಗ ಜಾದು ಹೇಗೆ ಅನಿಸ್ತದೆ ಅಂತ ಹೇಳಿದ್ರೆ ಸುಪ್ತ ಮನಸ್ಸಿಗೆ ನಾಟಿದಾಗ ಮಾತ್ರ.
ಹೌದು
ನಾನು ಹೇಳೋದು ಸಮಾಜದ ಬದಲಾವಣೆ ಅಂದರೆ ಏನು ಅನ್ನೋದು ಒಂದು ಬಹಳ ಒಂದು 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 ಏನು ಬಹಳ ಗಹನವಾದ ಪ್ರಶ್ನೆ ಅದು.
ಹೌದು.
ಯಾವುದಕ್ಕೆ ಬದಲಾಗಬೇಕು, ಏನನ್ನು ಬದಲಾಯಿಸಬೇಕು ಅನ್ನೋದನ್ನು ತಾವು ಅರ್ಥ ಮಾಡಿಕೊಂಡಾಗ ಅದರ ದಿಶೆಯತ್ತ ನಾವು ತಗೊಂಡು ಹೋದಾಗ ಆಗುತ್ತೆ. ಈಗ ಒಬ್ಬ ಜಾದೂಗಾರನಾಗಿ ನಾನು ಮಾಡಬಹುದಾದಂಥ ಕೆಲಸ ಈಗ ಏನನ್ನು ಬದಲಾವಣೆ ಮಾಡಬೇಕು. ಈಗ ಉದಾಹರಣೆಗೆ ಈಗ ಸ್ವಚ್ಛ ಭಾರತಕ್ಕೆ ಸಂಬಂಧಪಟ್ಟಾಗೆ ನಾವು ಮಾಡುವಾಗ ಮಾಡ್ಬೋದು, ಯಾವುದೇ ವಿಚಾರಗಳನ್ನು ಹೇಳಿ ಖಂಡಿತ ನೋಡಿ ಬಹಳ ಅಗತ್ಯ ಇದೆ ಜನರಿಗೋ ವಿದ್ಯಾರ್ಥಿಗಳಿಗೆ ಯಾರಿಗೋ ಯಾವುದೇ ದುಶ್ಚಟವನ್ನು ದೂರ ಮಾಡುವುದಕ್ಕೆ ಬೇಕಾಗಿರೋದು ಮೂಲಭೂತ ಏನು ಹೇಳ್ತಾರೆ ಎಲ್ಲರೂ ಹೇಳೋದು ಏನಂತ ಹೇಳಿದ್ರೆ ಸ್ವಲ್ಪ ಮೋಟಿವೇಟ್ ಮಾಡ್ರಿ ಮಕ್ಕಳಿಗೆ ಅಂತ.
ಟ್ರಾಫಿಕ್ ಅನ್ನೋದಕ್ಕೆ ಮಾಡ್ತಾ ಇದ್ದೀರಿ, ಮಾದಕ ದ್ರವ್ಯವನ್ನ ವಿರುದ್ಧ ಮಾಡಬಹುದು. ಹೌದು ಹೌದು
ಈ ಮೋಟಿವೇಶನ್ ಅನ್ನೋದು ಅಷ್ಟು ಈಸಿ ಅಲ್ಲ.
ಹೌದು
ಸುಮ್ಮನೆ ಹೀಗೆ ಬಂದ ನಮ್ಮ ಮಕ್ಕಳೇ ನೀವು ಮಾದಕ ದ್ರವ್ಯ ಸೇವಿಸಬಾರ್ದು, ನೀವು ಇಂಟರ್ನೆಟ್ ಚಟಕ್ಕೆ ಬೆಳಿಬಾರ್ದು ಅಂತ ಹೇಳಿದ ಕೂಡಲೇ ಮಕ್ಕಳು ಕೇಳೋದಿಲ್ಲ. ಮೋಟಿವೇಶನ್ ಅನ್ನೋದು ಆರ್ಟ್, ಮಾತಾಡೋದು, ಅವರ ಮನಸ್ಸನ್ನು ಗೆಲ್ಲೋದು, ಗೆದ್ದು ಮಾತಾಡೋದು.
ಹೌದು.
ಅದಕ್ಕೆ ಜಾದು ಒಂದು ಅತ್ಯಂತ ಪರಿಣಾಮಕಾರಿ. ಆ ರೀತಿಯಿಂದ ನೀವು ಬದಲಾವಣೆ ಸಾಧ್ಯ ಅಂತ ಆಗೋದಿದ್ರೆ ಖಂಡಿತವಾಗಿಯೂ ಜಾದು ಅನ್ನುವಂಥ ಅದ್ಭುತ ಕಲೆಗೆ ಮನಸ್ಸನ್ನು ಬದಲಾಯಿಸುವಂತ ಶಕ್ತಿ ಇದೆ.
ಜಾದುವಿನ ಮೂಲಕ ಈ ಸಮಾಜದಲ್ಲಿ ಒಂದಷ್ಟು ಬದಲಾವಣೆ, ಕ್ರಾಂತಿ ಆದರೆ ಆ ಕೀರ್ತಿ ನಿಮಗೂ ಕೂಡ ಸಲ್ತದೆ, ನಮಗೆಲ್ಲರಿಗೂ ಕೂಡ ಸಂತೋಷವನ್ನು ಕೊಡ್ತದೆ, ಹೊಸ ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದೆ.
ಧನ್ಯವಾದ ಸರ್.
ಇವತ್ತು ನಮ್ಮೊಂದಿಗೆ, ನಮ್ಮ ವೀಕ್ಷಕರೊಂದಿಗೆ ನೀವು ಬಹಳ ಮನದಾಳದ ಮಾತುಗಳನ್ನು ಜಾದುವಿನ ಮೂಲಕ, ಜಾದು ಪ್ರದರ್ಶನದ ಮೂಲಕ ತೋರಿಸಿದಿರಿ. ನಿಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ.
ಧನ್ಯವಾದ.
ಆತ್ಮೀಯ ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆ. ಇಷ್ಟು ಹೊತ್ತಿನ ತನಕ ವಿಶೇಷ ಸಂಚಿಕೆಯನ್ನು ತಾವು ವೀಕ್ಷಿಸಿದಿರಿ. ಮತ್ತೆ ಮುಂದಿನ ವಾರ ಮತ್ತೊಂದು ವಿಷಯದ ಜೊತೆ ನಿಮ್ಮೊಂದಿಗೆ ಇರ್ತೇನೆ. ನಮಸ್ಕಾರ.
ನಾನ್ ವೆಜ್ ಪ್ರಿಯರಿಗೆ ತುಂಬಾ ತುಂಬಾ ಚೆನ್ನಾಗಿರೋ ಡಿಶು.
ನೆನಪಾದ ಕೂಡಲೇ ಪಟ್ ಅಂತ ಮಾಡಬಹುದು ಬೋಂಡಾಸ್ ಮೀನಿನ ಕಬಾಬ್.
ನೋಡಕ್ ಹೆಂಗಿದೆ ಗೊತ್ತಾ? ಆನಿಯನ್ ಚಿಪ್ಸ್ ಅಂತ ಬರುತ್ತೆ, ರೌಂಡ್ ರೌಂಡ್ ಆಗಿ, ಆ ತರ ಕಾಣಿಸ್ತಾ ಇದೆ ನನಗೆ.
ಸೊ ಇದು ಬರೀ ಡೆಕೋರೇಷನ್ಗೋಸ್ಕರ. ಇದು ನಮ್ಮದು ಕುರಕಾವ್ ಸಿರಪ್.
ಯಾವುದೇ ಸೀಸನ್ಗೂ.